ಒಂದು ಜೀವನ ಕಟ್ಕೊಂಡಿದ್ರು. ಈಗ ಅದನ್ನು ಏಕಾಏಕಿ ತೆರವುಗೊಳಿಸಿರೋದ್ರಿಂದ ನೆಕ್ಸ್ಟ್ ಪರ್ಯಾಯವಾಗಿ ನೆಕ್ಸ್ಟ್ ಅವ್ರ ಫ್ಯೂಚರ್ ಯಾವ ರೀತಿ ಇರ್ತದೆ, ಅದರಿಂದ ಅದು ಅದರಿಂದ ಜೀವನ ಸಾಗಿಸ್ತಾ ಇದ್ದವ್ರಿಗೆ ಏನಾದರೂ ಆ ಒಂದು ಇದ್ರ ಕಡೆಯಿಂದ, ಸಂಸ್ಥೆ ಕಡೆಯಿಂದನೋ ಇಲ್ಲ ಆ ರಸ್ತೆ ಅವ್ರ ಇದ್ರ ಕಡೆಯಿಂದನೋ ಏನಾದರೂ ಪರ್ಯಾಯವಾಗಿ ಕೊಡಿಸಿದ್ದೀರಾ ಇಲ್ಲ ಏನಾದರೂ ಕೊಡ್ತೀರಾ? ದಯವಿಟ್ಟು ಅದನ್ನು ತಿಳಿಸ್ಬೇಕು.
ಇದುವರೆಗೂ ಅವರು ಪಡೆದಿರೋ ಸರ್ಕಾರಿ ಜಾಗ ಅದು ಅಷ್ಟೇ. ಅದು ಸಾರ್ವಜನಿಕ ಜಾಗ, ಅದು ಅವ್ರ ಸ್ವಂತ ಜಾಗ ಅಲ್ಲ.
ಅಲ್ಲ ಸರ್, ಈಗ
ಸ್ವಂತ ಜಾಗ ಅಂದ್ರೆ ಸರ್ಕಾರದಿಂದ ಪರಿಹಾರ ಸಿಗೋದು ಅವ್ರಿಗೆ. ಅವ್ರು ಇದುವರೆಗೂ ಏನು ಸೌಲಭ್ಯ ಪಡ್ಕೊಂಡು ಅನುಕೂಲ ಪಡೆದ್ರೆ ಅದೇ ಲಾಭ ಅವ್ರಿಗೆ.
ಸರ್, ಈಗ ಇವರು
ಏನ್ ನೋಟಿಸ್ ಕೊಟ್ರಿ ನೀವು?
ಅಲ್ಲ, ಈಗ ಗ್ರಾಮಸ್ಥರು ಬಂದಿರೋದು ಇಲ್ಲಿ ನೋಡಿ.
ಏನ್ ಸರ್ ನೀವು ಕೊಟ್ಟ ನೋಟಿಸು? ಎಲ್ಲ ಆಫೀಸ್ಗೂ ಹೋಗಿ ಅದೇ ಕೆಲಸನಾ?
ಕ್ಯಾನ್ಸಲ್ ಮಾಡಿ, ನೆಕ್ಸ್ಟ್ ಮಾಡೋಣ, ಜನ ಸೇರ್ಸೋಣ. ಗ್ರಾಮಸ್ಥರು ಎಷ್ಟು ಜನ ಇದ್ದಾರೆ? ನಿಮ್ಮ ಪಾಟಿಗೆ ನೀವು ಮಾಡೋದಲ್ಲ. ಅವಕಾಶ ಅಲ್ಲ ಅಣ್ಣ, ಇದು ಮಾಡಿಲ್ಲ ಅಂದ್ರೆ ಇನ್ನೇನ? ಅಧಿಕಾರ ಇದ್ಮೇಲೆ ಕರೆಕ್ಟ್ ಮಾಡ್ಬೇಕು.
ಯಾವ ಇಲಾಖೆಯಿಂದ ಯಾವ ಅಧಿಕಾರಿ ಬಂದಿದ್ರು ಸುಳ್ಳು
ಒಬ್ರೇ ಮಾತಾಡ್ತಾ ಹದಿನಾಲ್ಕು ಜನ ಮಾತಾಡಲ್ಲ. ಒಂದು ರೇಷನ್ ಕಾರ್ಡ್ ಹೆಸರಿಲ್ಲ ಅಂದ್ರೆ ಮಕ್ಕಳಿಗೆ ಎಷ್ಟು ಅನನುಕೂಲ ಆಗುತ್ತೆ ಎಲ್ಲಿ ಬಂದಿರೋದು ಅವರು?
ಅಲ್ಲ, ಅವಕಾಶ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಅವಕಾಶ ಅಧಿಕಾರಿಗಳೆಲ್ಲ ಅವಕಾಶ ಇದೆ. ದಯವಿಟ್ಟು ಗ್ರಾಮಸ್ಥರು ಬರೋಗಂಟ, ಎಲ್ಲ ಗ್ರಾಮದಿಂದನೂ ಗ್ರಾಮಸ್ಥರು ಬರೋಗಂಟ ಮುನ್ನೂಡ್ರಿ ಸಭೆನ. ಅಧಿಕಾರಿಗಳು ಬರ್ಬೇಕು ಮೇನು ಅಧಿಕಾರಿಗಳು.
ನಾವು ಊರಲ್ಲಿ ಬಿಟ್ಟಿದ್ದೀರ, ಅವ್ರು ಅಜ್ಜಿಯವ್ರ ಊರಲ್ಲಿ. ನಾವು ಇದ್ದಿದ್ದ ಟೈಮಲ್ಲಿ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತವೆ, ಮಕ್ಕಳೇ ಆಟ ಆಡ್ಕೊಂಡಿರ್ತವೆ. ನಮ್ಮ ಮನೇಲಿ ನಾವು ಯಾರು ಇರಲ್ಲ. ನಾನು ಸ್ವಲ್ಪ ಸದಿಗ ಹೋಗ್ಬಿಡ್ತೀನಿ, ಬೆಳಗ್ಗೆ ಹೋದ್ರೆ ಸಾಯಂಕಾಲ.
ಒಂದು ಕೋಟಿ ಎಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರ ಐವತ್ತೆರಡು. ಬ್ಯಾಂಕ್ ಬಡ್ಡಿ ಬಾಡಿಗೆ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರಗಳು. ಅನುದಾನ ಸರ್ಕಾರದಿಂದ ಇಪ್ಪತ್ತೊಂದು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೇಳು. ಒಟ್ಟು ವರ್ಗ ಒಂದರಲ್ಲಿ ಜಮಾ ಆಗಿರೋದು ಎರಡು ಕೋಟಿ ಹನ್ನೆರಡು ಲಕ್ಷ ಹದಿಮೂರು ಸಾವಿರದ ಐನೂರ ನಲವತ್ತಾರು. ಖರ್ಚಿನ ವಿವರ. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಕಚೇರಿ ಸಿಬ್ಬಂದಿಗಳಿಗೆ ಮಧ್ಯಾಹ್ನದ ಊಟ ಹಾಗೂ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಸಭೆಗಳಿಗೆ ಹಾಗೂ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಸಮಯದಲ್ಲಿ ಸಮಯದಲ್ಲಿ ಅಂಗನವಾಡಿ ಕೇಂದ್ರ ಕಾರ್ಯಕರ್ತರಿಗೆ ಹಾಗೂ ಆಶಾ ಕಾರ್ಯಕರ್ತರಿಗೆ ಊಟ ತರಿಸಿದ ಬಾಬ್ತು ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು. ಕಂಬಳಿ ಬೇಕಾಗಿರುವ ನೀರಿನ ಬಿಡಿ ಭಾಗಗಳು ತಯಾರಿಸಿದ ಬಾಬ್ತು ಹಾಗೂ ಎಲ್ ಇ ಡಿ ಲೈಟ್ ತರಿಸಿದ ಬಾಬ್ತು ಇಪ್ಪತ್ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತಾರು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಕಂಬಳಿಪುರ ಗ್ರಾಮದ ನೀರುಗಂಟೆಯಾದ ವಿಜಯ್ ಕುಮಾರ್ ರೇಣುಕಮ್ಮ ಬತ್ತೇಗೌಡರವರಿಗೆ ಅನಾರೋಗ್ಯದ ಅನಾರೋಗ್ಯದ ನಿಮಿತ್ತ ಇವರಿಗೆ ವೈದ್ಯಕೀಯ ವೆಚ್ಚ ನೀಡಿದ ಬಾಬ್ತು ಎಂಬತ್ತೈದು ಸಾವಿರದ ನಾನ್ನೂರ ಎಪ್ಪತ್ತೆಂಟು. ಮಾಯಸಂದ್ರ ಗ್ರಾಮದ ರಾಷ್ಟ್ರೀಯ ಹಬ್ಬಗಳ ಆಚರಣೆಗೆ ಸ್ವತಂತ್ರ ದಿನಾಚರಣೆ, ಆಯುಧ ಪೂಜೆ ಪ್ರಯುಕ್ತ ಮತ್ತು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಸರ್ಕಾರಿ ಶಾಲೆಯ ಹತ್ತಿರ ಆಚರಣೆ ಮಾಡಲು ಹೂ, ಪೂಜಾ ಸಾಮಗ್ರಿ ತರಿಸಿದ, ಸಿಹಿ ತಿಂಡಿ ತರಿಸಿದ ಬಾಬ್ತು ಹಾಗೂ ಸಿಬ್ಬಂದಿಗಳಿಗೆ ಸಮವಸ್ತ್ರ ನೀಡಿದ ಬಾಬ್ತು ಮೂರು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳ್ನೂರ ಹದಿನಾಲ್ಕು. ಮಾಯಸಂದ್ರ ಗ್ರಾಮ ಪಂಚಾಯಿತಿಗೆ ಟ್ರ್ಯಾಕ್ಟರ್ ವಿಮೆ ಮಾಡಿಸಿದ್ದು, ಕಸದ ಬುಟ್ಟಿ ಹಾಕಿಸಿದ ಬಾಬ್ತು ಹಾಗೂ ವಾಹನಕ್ಕೆ ಡೀಸೆಲ್ ಹಾಕಿಸಿದ ಬಾಬ್ತು, ಸರ್ವಿಸ್ ಮಾಡಿದ ಬಾಬ್ತು ನಾಲ್ಕು ಲಕ್ಷದ ಹದಿನೈದು ಸಾವಿರದ ಆರುನೂರ ಅರವತ್ತೆರಡು. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಗೌರವಧನ ಪಾವತಿ ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಗೌರವಧನ ಪಾವತಿ ಮಾಡಿದ ಬಾಬ್ತು ಆರು ಲಕ್ಷದ ಇಪ್ಪತ್ತ ಇಪ್ಪತ್ತೈದು ಸಾವಿರಗಳು. ಮಾಯಸಂದ್ರ ಗ್ರಾಮ ಪಂಚಾಯಿತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಉನ್ನತ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಸಹಾಯಧನ ನೀಡಿದ ಬಾಬ್ತು ನಾಲ್ಕು ಲಕ್ಷದ ಇಪ್ಪತ್ತ್ಮೂರು ಸಾವಿರಗಳು. ಮಾಯಸಂದ್ರ ಗ್ರಾಮ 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 ಗಣಕಯಂತ್ರ ಕಾರ್ಟ್ರಿಜ್, ಸರ್ಕಾರಿ ಶಾಲೆಗೆ ಇಂಟರ್ನೆಟ್ ಹಾಗೂ ಸಿಸಿಟಿವಿ ರಿಪೇರಿ ಮತ್ತು ಖರೀದಿ ಬಾಬ್ತು ಎರಡು ಲಕ್ಷದ ಐವತ್ತೆರಡು ಸಾವಿರದ ಐನೂರ ಎಂಬತ್ತು. ಮಾಯಸಂದ್ರ ಗ್ರಾಮದ ಸೋಮಣ್ಣನವರ ತೋಟದಿಂದ ತೋಟದ ಹತ್ತಿರ ಮತ್ತು ವೆಂಕಟೇಶ್ ಮನೆಯ ಹತ್ತಿರ ಸಿಮೆಂಟ್ ಪೈಪ್ ಹಾಕಿಸಿದ ಬಾಬ್ತು ಒಂದು ಲಕ್ಷದ ಮೂರು ಸಾವಿರದ ಹದಿನಾಲ್ಕು ರೂಪಾಯಿ. ಮಾಯಸಂದ್ರ ಎಲ್ಲ ಗ್ರಾಮದ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ
ಆರ್ ಟಿ I ಅರ್ಜಿ ಹಾಕಿದ್ದೀವಿ, ಕೊಟ್ಟಿದ್ದೀರಾ? ಫಸ್ಟ್ ಅದನ್ನ ಹೇಳಿ.
ಲಾಸ್ಟ್ ಟೈಮ್ ಬಂದಾಗ ರೆಡಿ ಇದೆ ಮಾಹಿತಿ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ, ನೀವು ಬರಲಿಲ್ಲ.
ಯಾವ ಮಾಹಿತಿ ರೆಡಿ ಇಲ್ಲ. ಅಪ್ಲಿಕೇಶನ್ ಹಾಕಿರೋದು ಯಾವಾಗ, ಡೇಟ್ ಹೇಳಿ.
ನೀವು ಎರಡು ವಾರದ ಹಿಂದೆ ಬಂದೆಲ್ಲ ನಿಮ್ಮ ಹುಡುಗರನ್ನೆಲ್ಲ ಕರ್ಕೊಂಬಂದು ಆಫೀಸಲ್ಲಿ ಕೇಳಿದ್ರಲ್ಲ.
ಮೇಡಮ್, ನೀವು ಆ ಡೇಟ್ ಹೇಳಿ ಮೇಡಮ್. ಅಲ್ಲಿ ಅರ್ಜಿ ಹಾಕಿರೋ ಡೇಟ್ ಹೇಳಿ. ಒಂದ್ ನಿಮಿಷ. ಇಷ್ಟೆಲ್ಲ ನೀವು ಮಾಹಿತಿ ಕೊಡೋದ ಬೇಡ.
ಆರು ಆರು ಇಪ್ಪತ್ನಾಲ್ಕು.
ನಾವು ಮಾಹಿತಿ ಕೇಳಿರೋದನ್ನ ಮಾಹಿತಿ ಕೊಡಿ ನೀವು.
ಇನ್ನು ಇನ್ನೊಂದು ಮೈಕ್ ಇದ್ರೆ ಕೊಡಿ ಮೇಡಮ್, ಇನ್ನೊಂದು ಮೈಕ್ ಇದ್ರೆ ಮೈಕ್ ಕೊಡಿ, ಕೊಡಿ. ಸಮಸ್ಯೆ ಮಾತಾಡಿ ಬಗೆಹರಿಯೋಣ.
ಪಂಚಾಯತಿ ಸಿಬ್ಬಂದಿ ಬಿಟ್ರೆ ಯಾರು ಇಲ್ಲ.
ಅಲ್ಲ, ಅಧಿಕಾರಿಗಳು ಯಾರವ್ರ, ಗ್ರಾಮಸ್ಥರು ಯಾರವ್ರ? ಸುಮ್ಮನೆ ನಿಮ್ ಪಾಡ್ ನೀವು ಆ ಬ್ಯಾನರೇ ಹೊಸದ್ ಹಾಕ್ಸಕ್ಕಾಗಿಲ್ಲ, ನೀವು ಎಲ್ಲ ಕಂಟಿನ್ಯೂ ಅಮೌಂಟ್ ಮಾತ್ರ ಹೇಳ್ತಾನೆ ಇದ್ದೀರಾ. ಏನ್ ನಿಮ್ ಉದ್ದೇಶ ಏನ್? ಫಸ್ಟ್ ನಿಮ್ ಉದ್ದೇಶ ಬ್ಯಾನರ್ ಚೇಂಜ್ ಮಾಡೋಕ್ಕಾಗಿಲ್ಲ, ನೀವು ಎಲ್ಲ ಲೆಕ್ಕಾಚಾರ ಹೇಳ್ತಾ ಇದ್ದೀರಾ ಕರೆಕ್ಟು.
ಗ್ರಾಮ ಸಭೆ ಉದ್ದೇಶ ಏನು?
ನಿಮ್ ಉದ್ದೇಶ ಏನು? ಒಂದು ಬ್ಯಾನರ್ ಚೇಂಜ್ ಮಾಡೋಕ್ಕಾಗಿಲ್ಲ, ಟೈಮು ಡೇಟ್ ಅದು ಹಂಗೆ ಐತೆ. ನೀವು ಮಾತ್ರ ಮಾಯಸಂದ್ರಕ್ಕೆ ಎರಡು ಸರಿ ಪಂಪ್ ಸೆಟ್ ನಾವು ಹೊಸ ಪಂಪ್ ಸೆಟ್ ತರ್ಸಿದೀವಿ, ಅಲ್ಲಿ ತರ್ಸಿದೀವಿ ಅಂತ ಮೂರ್ ಸರಿ ಹೇಳಿದ್ದೀರಾ. ಅದೇನ ಅದು ಮೂರ್ ಸರಿ ಆದ್ಮೇಲೆ ಅದೇನ್ ಮಾಡ್ತೀರಾ? ಹಳೇದ್ ಏನ್ ಮಾಡ್ತೀರಾ? ಹೋಯ್
ಖರ್ಚಿನ ವಿವರ ಹೇಳ್ಬೇಕಲ್ಲ.
ಸರಿ, ಅದೇನ್ ಹೊಸದ್ ಬಂದಿದೆ, ಓಕೆ. ಹಳೆ ಮೋಟ್ರ್ಗಳು ಏನಾಯ್ತು? ಮೂರ್ ಸರಿ ಹೊಸದೇ ತಂದಿದ್ದೀರಾ, ಹಳೆ ಮೋಟ್ರ್ಗಳು ಏನ್ ಮಾಡಿದ್ದೀರಾ?
ರಿಪೇರಿ ಮಾಡಿಸಿ ಯೂಸ್ ಮಾಡ್ತಾ ಇದೀವಿ, ರಿವ್ಯೂಸ್ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ತರ್ಸಿದೀವಿ ತರ್ಸಿದೀವಿ ಅಂತ ಹೇಳ್ತಾ ಇದ್ದೀರಾ. ಅದ್ರ ಮತ್ತೆ ನೀವು ಗ್ರಾಮಗಳ ಇಷ್ಟು ನೀವು ಪಾಂಪ್ಲೆಟ್ ಕೊಟ್ಟಿದ್ರು.
ಒಂದ್ ನಿಮಿಷ, ಗ್ರಾಮ ಸಭೆಯಲ್ಲಿ ದಿಕ್ಕು ತಪ್ಪಿಸ್ಬೇಡ್ರಿ, ಅವ್ರ ಸಮಾಧಾನ ಪೂರ್ತಿ ಓದ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ
ದಯವಿಟ್ಟು ಕುತ್ಕೋಬೇಕು ಸರ್, ದಯವಿಟ್ಟು ಕುತ್ಕೋಬೇಕು,
ಒಂದ್ ನಿಮಿಷ, ನಿಮ್ಗೆ ಕೊಡ್ತೀವಿ,
ಒಂದ್
ನಿಮ್ಗೆ
ದಯವಿಟ್ಟು ಕುತ್ಕೋಬೇಕು.
ನಿಮಿಷ, ನೀವು ಮಾತಾಡೋ ಗಂಟ ಸುಮ್ಗೆ ಇದೀವಿ.
ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಈಗ ಡಿ ಕೆ
ನಿಮ್ಗೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ನಮ್ಗೆ ಅವಕಾಶ ಕೊಡೋದು ಬೇಡ, ನೀವು ಕುತ್ಕೊಳ್ಳಿ.
ಡಿ ಕೆ ಶಿವಕುಮಾರ್ ಅವರೆಲ್ಲ ಬರ್ತೀನಿ ಅಂದ್ರೆ ಇಷ್ಟೇನೆ ಜನ ಸೇರೋದು. ನೀವು ಪಾಂಪ್ಲೆಟ್ ಅಲ್ಲಿ ಹಾಕ್ಸೋದು ದೊಡ್ಡ ವಿಚಾರ ಅಲ್ಲ. ಮಾಹಿತಿ ಏನು, ಯಾರು ಅಧಿಕಾರಿಗಳು ಬಂದಿದ್ದಾರೆ, ಇಷ್ಟು ಜನ ನೀವು ಹೇಳಿದಿರಿ, ಬೇಜವಾಬ್ದಾರಿ ಅಧಿ ಒಂದು ಮಾಹಿತಿ ಕೊಡ್ತಾ ಇದ್ದೀರಾ. ಅಧಿಕಾರಿಗಳು ಯಾರು ಬಂದಿದ್ದಾರೆ?
ಬೇಜವಾಬ್ದಾರಿ ಅಂತ ಹೇಳ್ತಾ ಇದ್ದೀವಿ, ಬೇಜವಾಬ್ದಾರಿ ಉತ್ತರ ಹೇಳಕ್ ಸಾಧ್ಯನೇ ಇಲ್ಲ ಇಲ್ಲಿ.
ಅಧಿಕಾರಿಗಳು ಯಾರು ಬಂದಿದ್ದಾರೆ?
ಪ್ರೋಟೋಕಾಲ್ ಪ್ರಕಾರವಾಗಿ ಏನ್ ಬೇಕು ಅದನ್ನ ತಾನೇ ಮಾಡ್ಬೇಕು.
ಹೌದು ಸರ್,
ಪ್ರೋಟೋಕಾಲ್ ಪ್ರಕಾರ ಮಾಡಿಲ್ಲ ಅಂದ್ರೆ ಏನ್ ಮಾತಾಡ್ತಾರೆ?
ಹಾ ಹೇಳಿ.
ಹೇಳ್ತಾರಲ್ವಾ?
ಹೌದು, ಕೇಳ್ತಾರೆ.
ಅದಕ್ಕೀಗ ಅಧಿಕಾರಿಗಳ ಮಾಹಿತಿ ಕೊಟ್ಟಿದ್ದೀವಿ, ಬಂದಿಲ್ಲ ಅಂದ್ರೆ ಏನ್ ಮಾಡೋದು?
ಹೌದು ಸರಿ, ಸಾರ್ವಜನಿಕರಿಗೆ
ಇಲ್ಲ ಇಲ್ಲ, ಒಂದ್ ನಿಮಿಷ. ಅದು ಗ್ರಾಮ ಸಭೆದ್ ಬಂದು ಒಂದೇ ಒಂದು ರೂಲ್ಸ್ ಇದೆ. ಜನ ಯಾರು ಸೇರ್ಲಿಲ್ಲ, ಅಧಿಕಾರಿ ಯಾರು ಬರ್ಲಿಲ್ಲ ಅಂದ್ರೆ ಮತ್ತೆ ಕಂಡಕ್ಟ್ ಮಾಡ್ಬೇಕು. ಇವತ್ತು ಸ್ಟಾಪ್ ಮಾಡಿ.
ಒಂದಾರಣ
ಆಯ್ತು,
ಈಗ
ಅಧಿಕಾರಿಗಳು ಬಂದಿರೋ ಅಧಿಕಾರಿಗಳಲ್ವಾ?
ಯಾರು ಬಂದಿದ್ದಾರೆ?
ಅಲ್ಲ, ಈಗ ಯಾರು ಅಧಿಕಾರಿಗಳು?
ಯಾರು ಬಂದಿದ್ದಾರೆ?
ಜನ ಸ್ವಾಗತ ಮಾಡ್ತಾರೆ ತಾನೆ.
ನಮ್ಮ ಗ್ರಾಮ ಗ್ರಾಮ ಪಂಚಾಯತ್ ಸದಸ್ಯರು
ಇಲ್ಲ ರೀ, ಹಿಂದ್ಗಡೆ ಇರೋ ಅಧಿಕಾರಿಗಳೇನ್ರಿ ಅವ್ರು ಇಷ್ಟು ಸ್ವಾಗತ ಮಾಡ್ತಾರೆ ನಿಮ್ಗೆ?
ಫುಡ್ ತಹಸೀಲ್ದಾರ್ ಬಂದಿದ್ದಾರಾ? ಫುಡ್ ಇನ್ಸ್ಪೆಕ್ಟರ್ ಬಂದಿದ್ದಾರಾ? ಫುಡ್ ಸಿಸ್ಟರ್ ಬಂದಿದ್ದಾರಾ?
ಅವ್ರ ಕರ್ತವ್ಯ ಅವರು.
ಎಲ್ಲಾರು ರೇಷನ್ ಕಾರ್ಡು ಅಪ್ರೂವಲ್ ಮಾಡ್ತಾರೆ, ಆರು ತಿಂಗಳಾಗಿರುತ್ತೆ ಮಕ್ಕಳು ಸೇರಿಸಿ. ರೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಅಂದ್ರೆ ಮಕ್ಕಳದ್ದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬರಲ್ಲ. ಯಾರಿಲ್ಲಿ ಅಧಿಕಾರಿಗಳು ಯಾರು ಬಂದಿದ್ದಾರೆ ಹೇಳಿ? ಯಾರು ಬಂದಿದ್ದಾರೆ ಹೇಳಿ?
ಆಮೇಲೆ
ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ ನಮ್ಮ
ಯಾರು ಹೇಳಿ? ಯಾರು ಯಾರು ಅವರೆಲ್ಲ ಪಾಪ, ಅವ್ರನ್ನ ಯಾಕೆ ಇದಂತೀರಾ? ಅವ್ರು ಕ್ಯಾಶ್ ಇನ್ಕಮ್ ಮಾಡೋದು.
ನೋಡಿ ಸರ್, ನಿಮ್ಮ ಕಾನ್ಸೆಪ್ಟ್ ಸರಿಯಿಲ್ಲ. ಇಲ್ಲಿ ಏನು ಗ್ರಾಮದ ಗ್ರಾಮದ ಮುಂದಿನ ಪೀಳಿಗೆಗಾಗಿ ಮುಂದಿನ ಪೀಳಿಗೆಗಾಗಿ ಏನು ಮಾಡ್ತಾ ಇದ್ದೀರಾ, ಯಾವ ತರ ನೀವು ಮಾಹಿತಿ ಈಗ ಮುಂದಿನ ಪೀಳಿಗೆಗಾಗಿ ಬೇಡಲ್ಲಿ ಗ್ರಾಮ ರಸ್ತೆ ಮುಚ್ಚಿದ್ದಾರೆ, ಆ ಪೀಳಿಗೆ ಏನ್ ಮಾಡೋದು? ನಮ್ಮ ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಲ್ಲಿ ಓಡಾಡ್ತಾರೆ?
ಇದನ್ನ ಕೇಳಕ್ಕೆ ಗ್ರಾಮ ಸಭೆ ಕರೆದಿರೋದಲ್ವಾ?
ಅಲ್ಲ, ಯಾರಿದ್ದಾರೆ ಅಧಿಕಾರಿಗಳು? ಯಾರಿದ್ದಾರೆ ಅಧಿಕಾರಿಗಳು?
ಸರ್? ಏನ್ ಮಾತಾಡ್ತಾ ಇದ್ದೀರಿ ಸರ್ ನೀವು?
ಯಾರಿದ್ದಾರೆ?
ಒಂದು ಒಂದು ಈ ಖಾತೆ ಮಾಡಿಸ್ಬೇಕಾದ್ರೆ ಹದಿನಾರು ಹದಿನಾರು ತಿಂಗಳು ಓಡಾಡ್ತೀರಾ.
ಸರಿ, ನಾವ್ ಯಾವ ತರ ಮಾತಾಡ್ಬೇಕು?
ಏನ್ ಮಾಡಿದ್ದೀರಾ ನೀವು?
ಸರಿ, ಗ್ರಾಮಸ್ಥರು ಎಷ್ಟಿದ್ದಾರೆ ಕಾಣಿಸಿ.
ಏನ್ ಮಾಡಿದ್ದೀರಾ ಸರ್? ನಿಮ್ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ನಿಮ್ ಮೇಲೆ ನೀವ್ ಹೇಳ್ತೀರಾ.
ಗ್ರಾಮಸ್ಥರು ಆಶಾ ವರ್ಕರು, ಬಾಲ್ವಾಡಿ ಟೀಚರ್ಸ್ ಬಿಟ್ರೆ ಯಾರಿದ್ದಾರೆ ಅಧಿಕಾರಿ
ಏನ್ ಸರ್ ಮಾಡಿದ್ದೀರಾ?
ಈ ಖಾತೆ ಈ
ಗ್ರಾಮ?
ಒಂದು ಒಂದು ಪೌತಿ ಒಂದು ಪೌತಿ ಖಾತೆ ಮಾಡೋದಕ್ಕೆ ಎಷ್ಟು ದಿವಸ ಬೇಕು ಸರ್ ನಿಮ್ಗೆ?
ಈ ಖಾತೆ ನಿರಂತರ ನಿರಂತರ ಈ ಈ ಖಾತೆ ನಿರಂತರವಾಗಿ ನಡೀತಾ ಇರ್ತದೆ. ಇವತ್ತು ನಾಳೆ ಇರುತ್ತೆ, ಟೈಮ್ ಇಲ್ಲ ಅದಕ್ಕೆ.
ಸರ್ ಏನ್ ಸರ್ ಮಾತಾ ಮಾತಾಡ್ತೀರಾ?
ಕೊಟ್ಟಿದ್ದೀರಾ?
ಒಂದು ಎಷ್ಟು
ಅವರು ಗ್ರಾಮ ಠಾಣದ ಬಗ್ಗೆ ಕೇಳ್ತಾ ಇದ್ದಾರೆ. ಗ್ರಾಮ ಠಾಣ ಗ್ರಾಮ ಠಾಣ ಖಾತೆ,
ಕೊಟ್ಟಿದ್ದೀರಾ?
ಹೇಳಿ ಸರ್,
ಖಾತೆ ಕೊಟ್ಟಿದ್ದೀರಾ? ಒಂದ್ ನಿಮಿಷ ನಿಧಾನ ಕೇಳಿ ಉತ್ತರ ಹೇಳೋಣ. ಈ ಖಾತೆ ಕೊಟ್ಟಿದ್ದೀರಿ ತಾನೆ? ಎಷ್ಟು ದಿನ ಆಯ್ತು ಕೊಟ್ಟಿ? ಎಷ್ಟು ದಿನ ಆಯ್ತು ಇದು?
ಹೇಳಿ ಅವ್ರನ್ನೇ ಕೇಳಿ. ಎರಡು ತಿಂಗಳಾಗಿದೆ.
ಗ್ರಾಮ ಠಾಣ ಖಾತೆ ಅಲ್ವಾ ಹೇಳ್ತಾ ಇರೋದು?
ಗ್ರಾಮ ಖಾತೆ ಭೌತಿಕ ಖಾತೆ.
ರಾಮ್
ಏ ರುದ್ರಣ್ಣವ್ರದ್ದು, ರುದ್ರಪ್ಪನವ್ರದ್ದು, ರುದ್ರಪ್ಪನವ್ರದ್ದು
ಇಲ್ಲಿ ಸರ್, ಒಂದು ನಿಮಿಷ ಅಲ್ಲ, ತಾಲೂಕು
ಒಂದು ಈ ಕಾರ್ಡ್ ಮೇಲೆ ಕೇಳಿ ಹೇಳ.
ಎರಡು ವರ್ಷದಿಂದ ಸ್ಟಾಪ್.
ಎಲ್ಲ ಇಲಾಖೆಗಳು ಅಧಿಕಾರಿಗಳು ಬರ್ಬೇಕಂತ ಹೇಳಿರೋದು. ಎಷ್ಟು ಇಲಾಖೆ ಅಧಿಕಾರಿಗಳಿದ್ದಾರೆ? ಗ್ರಾಮ ಸಭೆ ಅಂತಾರೆ ಇದನ್ನ. ನಮ್ದು ಅವಲತ್ಗಳು, ನಾವು ಕೆಲಸ ಬಿಟ್ಬಿಟ್ಟು ಬರೋದಿಲ್ಲ.
ಸರ್. ಒಂದು ರೇಷನ್ ಕಾರ್ಡ್ ಅಲ್ಲಿ ಹೆಸರಿಲ್ಲ ಅಂದ್ರೆ ಕ್ಯಾಶ್ ಇನ್ಕಮ್ ಮಾಡಲ್ಲ. ಯಾಕೆ ಫುಡ್ ಇನ್ಸ್ಪೆಕ್ಟರ್ ಯಾಕೆ ಬಂದಿಲ್ಲ? ನಮ್ಮ ಸಾಹೇಬ್
ಅದನ್ನ ರೆಜುಲೇಷನ್ ಮಾಡಿ ಕಳ್ಸೋಣ ಸರ್. ಇವತ್ತು ಅಧಿಕಾರಿಗಳು ಬಂದಿಲ್ಲ ಅಂತ ರೆಜುಲೇಷನ್ ಮಾಡಿ ಕಳ್ಸೋಣ.
ಎಲ್ಲ ಕಳ್ಸೋದೆಲ್ಲ ನಾವು ಬರೋದಿಲ್ಲ ಸಿವಿಲ್ ಅದಕ್ಕೆ ಗ್ರಾಮಸ್ಥರು ಬಂದವರಲ್ಲ.
ಫುಡ್ ಇನ್ಸ್ಪೆಕ್ಟರ್ ಫುಡ್ ಸಿಸ್ಟರ್ ಯಾಕೆ ಬಂದಿಲ್ಲ? ಏನ್ ಏನ್ ನೋಟಿಸ್ ಕೊಟ್ರಿ ನೀವು?
ಅಲ್ಲ, ಈಗ ಗ್ರಾಮಸ್ಥರು ಬಂದಿರೋದು ಇಲ್ಲಿ ನೋಡಿ
ಏನ್ ಸರ್ ನೀವು ಕೊಟ್ರಿ ನೋಟಿಸು? ಎಲ್ಲಾರು ಸುಮ್ನೆ ಹೋಗಿ ಅದೇ ಕೆಲಸನಾ?
ಮಾಡ್ಬಿಡ, ನೆಕ್ಸ್ಟ್ ಮಾಡೋಣ, ನಿಮ್ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಮಾಡೋಣ, ಜನ ಸೇರ್ಸೋಣ.
ಇದೇ
ಗ್ರಾಮಸ್ಥರು ಎಷ್ಟು ಜನ ಇದ್ದಾರೆ, ನಿಮ್ ಪಾಟಿಗೆ ನೀವು ಮಾಡೋದಲ್ಲ. ಅವಕಾಶ ಅಲ್ಲ ಅಣ್ಣ, ಈಗ ಮಾಡಿಲ್ಲ ಅಂದ್ರೆ ಇನ್ನೇನ ಅಧಿಕಾರ ಇದ್ಮೇಲೆ ಕರೆಕ್ಟ್ ಮಾಡ್ಬೇಕು.
ಯಾವ ಇಲಾಖೆಯಿಂದ ಯಾವ ಅಧಿಕಾರಿ ಬಂದಿಲ್ಲ ಸರಿಯಾಗಿ
ಒಬ್ರೇ ಮಾತಾಡ್ತಪ್ಪ, ಹದಿನಾಲ್ಕು ಜನ ಮಾತಾಡೋಲ್ಲ. ಒಂದು ರೇಷನ್ ಕಾರ್ಡ್ ಹೆಸರಿಲ್ಲ ಅಂದ್ರೆ ಮಕ್ಕಳಿಗೆ ಎಷ್ಟು ಅನನುಕೂಲ ಆಗುತ್ತೆ ಇರ್ತದೆ. ಎಲ್ಲಿ ಬಂದ್ರು ಅವರು?
ಅಧಿಕಾರಿಗಳೆಲ್ಲ ಅವಕಾಶ ಇದೆ, ದಯವಿಟ್ಟು ಗ್ರಾಮಸ್ಥರು ಬರಗಂಟ ಎಲ್ಲ ಗ್ರಾಮದಿಂದನೂ ಗ್ರಾಮಸ್ಥರು ಬರಗಂಟ ಮುನ್ನೂರ್ರಿ ಸಭೆನ.
ರಮೇಶ, ರಮೇಶ ಹೇಳೋದು ಕೇಳಪ್ಪ, ಒಬ್ಬರಿಂದ ನಾವು ಮುಂದೂಡೋಕ್ಕಾಗಲ್ಲ.
ಅಧಿಕಾರಿಗಳು ಬರ್ಬೇಕು ಮೇನು. ಅಧಿಕಾರಿಗಳಿಲ್ದಿರೋ ನಾವು
ನಿಮ್ಮ ಸಮಸ್ಯೆ ಇದೆ, ನಿಮ್ಮ ಸಮಸ್ಯೆ ಇದೆ, ಸಮಸ್ಯೆ ಇದೆ, ಅವ್ರ ಪರಿಹಾರ ಅವ್ರು ಹೇಳ್ತಾರೆ. ಅಲ್ಲ, ಈಗ ಪರವಾಗಿಲ್ಲ, ಅದಕ್ಕೆ ಅವಕಾಶ ಇರ್ತಾರೆ, ಅವ್ರ ಪರವಾಗಿ ಯಾರಾದ್ರೂ ಒಬ್ರು ಬಂದಿರ್ತಾರೆ. ನಾವು ಏಕಾಏಕಿ ಒಬ್ಬರಿಂದ ಮುಂದೆ ಆಗಲ್ಲ, ನಮ್ಮದು ಕೆಲಸ ಕಾರ್ಯಗಳು ಇರ್ತದೆ. ಅಲ್ಲ, ನಿಮ್ಮ ಸಮಸ್ಯೆ ಹೇಳಿ, ಸಮಸ್ಯೆ ಇದೆ,
ಬಗೆಹರಿಸ್ತಾರಾ? ನಾನು ಹೋದ ಸರಿ ಗ್ರಾಮ ಸಭೆಯಲ್ಲಿ ಕೊಟ್ಟಿದ್ದೀನಿ, ರಾಜಕಾಲುವೆಗಳು ತೆರವಾಗಿಲ್ಲ.
ಸಮಸ್ಯೆ
ಏನ್ ಮಾಡ್ತಾರೆ ಒಂದು ಅಧಿಕಾರಿ? ಈಗ ಇಷ್ಟು ಬಿಲ್ಗಳಾಗೈತೆ ಅಂತ ಹೇಳ್ತಾವ್ರೆ. ರೈತರು ರಾಜಕಾಲುವೆಗಳು ಯಾಕೆ ತೆರವುಗೊಳಿಸಿಲ್ಲ? ನಾನು ರಾಜಕಾಲುವೆಗಳದ್ದು ನಾನು ಮಾಡಿದ್ದೀನಿ, ಯಾವ್ಯಾವ ಡೇಟಲ್ಲಿ ಕೊಟ್ಟಿದ್ದೀನಿ ಅಂತ.
ರಾಜಕಾಲುವೆಗಳು ನೀವು ಹೇಳೋದು ನಮ್ಮ ಪಂಚಾಯತಿದು ಇದು ಬರೋದಿಲ್ಲ ಡಿಪಾರ್ಟ್ಮೆಂಟ್ ಅಲ್ವಾ?
ಹೌದು ಹೌದು ಅಲ್ಲಿ
ರೆವಿನ್ಯೂ ಅವ್ರು ಯಾರು ಬರ್ತಾರಪ್ಪ?
ಹಾ, ರವಿನವ್ರು ಯಾರು ಅವ್ರಿಗೆ ಅವ್ರಿಗೆ
ರೆವಿನ್ಯೂ ಅವ್ರು ಯಾರಿದ್ದಾರೆ? ರೆವಿನ್ಯೂ ಸರ್, ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾರು?
ಕಳೆದ ಮೂರು ವರ್ಷ ಮೂರು ವರ್ಷದಿಂದ ಅರ್ಜಿ ಆ ಅರ್ಜಿ ಪ್ಲಸ್ ಡಾಕ್ಯುಮೆಂಟ್ಸ್ ಎಲ್ಲ
ರೆವಿನ್ಯೂ
ಅಲ್ಲ, ನನ್ನ ದಾಖಲೆ ಕೊಡ್ಬೇಕು.
ಸಾಹೇಬಣ್ಣ ಬಂದರೆ ಉತ್ತರ ಕೊಡ್ತಾರೆ.
ಇರಿ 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 ಸುಬ್ಬಣ್ಣವ್ರೆ, ಒಂದು ನಿಮಿಷ. ಕಿರಣ್, ಈಗ ಅವರು ಕೇಳೋದ್ರಲ್ಲಿ ತಪ್ಪಿಲ್ಲ. ನನ್ನ ಪ್ರಕಾರ ಇದು ಗ್ರಾಮ ಸಭೆ, ಗ್ರಾಮಸ್ಥರಿಗೆ ಏನಾದರೂ ತೊಂದರೆ ಅಂತ ಕೇಳೋದ್ರಲ್ಲಿ ಯಾರು ಅವ್ರಿಗೆ ಹಕ್ಕದು. ಪ್ರತಿಯೊಬ್ಬ ಪ್ರತಿಯೊಬ್ಬ ನಾಗರಿಕನ ಹಕ್ಕು ಏನಂದ್ರೆ ಗ್ರಾಮ ಸಭೆಯಲ್ಲಿ ತಮ್ಗೆ ಅನ್ಯಾಯ ಆದಾಗ ಅದನ್ನು ಧಿಕ್ಕರಿಸಿ ಮಾತಾಡುವ ಹಕ್ಕು ಅವ್ರಿಗಿದೆ. ಸಂವಿಧಾನದಲ್ಲಿ ಎಲ್ಲ ತರಹದ ಹಕ್ಕು ಇಲ್ಲಿ ಎಲ್ಲ ಪ್ರಜೆಗಳು ಕೊಟ್ಟಿರ್ತಾರೆ. ಅವ್ರು ಕೇಳಿದ ತಕ್ಷಣ ನಾವು ಯಾರೇ ಆಗಲಿ, ಸದಸ್ಯರಾಗಲಿ, ಅಧ್ಯಕ್ಷರುಗಳಾಗಲಿ, ಅಧಿಕಾರಿಗಳಾಗಲಿ ಕೋಪ ಮಾಡ್ಕೊಳ್ಳೋದು, ಯಾಕೆ ಈ ಥರ ಮಾಡೋದು, ಅದೆಲ್ಲ ಅದೆಲ್ಲ ಇಲ್ಲಿ ಗ್ರಾಮ ಸಭೆಯಲ್ಲಿ ಮಾಡಬಾರ್ದು. ಅವ್ರದೇ ಆದ ಒಂದು ಕುಂದುಕೊರತೆಗಳಿರ್ತದೆ, ಗ್ರಾಮಸ್ಥ ಗ್ರಾಮದ ಇರ್ತದೆ, ಅಥವಾ ಅವ್ರ ಒಂದು ಮನೇದು ಇರ್ತದೆ, ಮನೆ ಯಾವುದೋ ಒಂದು ಸಮಸ್ಯೆ ಇರುತ್ತೆ, ಅದನ್ನ ಬಗೆಹರಿಸೋದು ಮಾತ್ರ ಗ್ರಾಮ ಸಭೆಯಲ್ಲಿ ಮಾಡ್ಬೇಕೇ ಬಿಟ್ರೆ ಬೇರೆ ಥರ ಗಲಾಟೆಗಳು ಆಶ್ವಾಸ ಕೊಡಬಾರ್ದು. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಗ ಈಗಾಗಲೇ ಎರಡನೇ ಬಾರಿಗೆ ಇದು ಗ್ರಾಮ ಸಭೆ ಮುಂದೂಡಿ ಈ ಈ ದಿನಾಂಕವನ್ನು ಗೊತ್ತುಪಡಿಸಿರೋದು. ಏನೋ ಕಾರಣಾಂತರದಿಂದ, ಆ ಕಾರಣಾಂತರದಿಂದ ಅದು ಮಾಡಬಾರ್ದಾಗಿತ್ತು, ಅದನ್ನು ಮಾಡಿದ್ದಾರೆ. ಅದು ಅವೈಜ್ಞಾನಿಕವಾಗಿ ಮಾಡಿದಾರೋ ಅಥವಾ ಏನು ಅನನುಕೂಲ ಆಗಿತ್ತ ಮಾಡಿದ್ದಾರೆ. ಈಗ ನಾನು ಅವರನ್ನು ಅಧಿಕಾರಿಗಳ ನಾನು ಒಂದು ಗ್ರಾಮ ಸಭೆ ಸದಸ್ಯನ ಕೇಳ್ತೇನೆ. ಈಗ ಯಾವ ಯಾವ ಡಿಪಾರ್ಟ್ಮೆಂಟ್ಗೆ ನೀವು ಹೋಗಿ ಅವರು ಕರಪತ್ರ ಕೊಟ್ಬಿಟ್ಟು ಬಂದಿದ್ದೀರಾ ಸರ್? ಯಾರು ಸರ್ ಹೋಗಿದ್ದು? ಯಾವ ಯಾವ ಯಾರು ಕೊಟ್ಟಿದ್ದಾರೆ ಕೇಳಿ, ಯಾರು ಕೊಟ್ಟಿದ್ರೆ ಹೇಳಿ ಅಲ್ಲಿ. ಅವ್ರಿಗೆ ಕರಪತ್ರ ಕೊಟ್ಟು ದಿನಾಂಕವನ್ನು ಗೊತ್ತುಪಡಿಸಿ ಅವ್ರ ಸಹಿ ಸಹಿ ಸಮೇತ ತಗೊಂಡ್ಬಂದಿದ್ದೀರಾ ನೀವು?
ಕೊಟ್ಟಿರೋ
ಮತ್ತೆ ಯಾವ ಇಲಾಖೆ ಕೊಟ್ಟಿದ್ರೆ ಕೇಳ್ರಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಳ್ಳೂರು.
ಯಾರು? ನಿಧಾನ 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 ಕೇಳಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಳ್ಳೂರು.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಯಾರು ಬಂದಿದ್ದೀರಾ? ಎಲ್ಲಿ ಆರೋಗ್ಯ ಇಲಾಖೆಯವರು? ಆರೋಗ್ಯ ಇಲಾಖೆ ಬನ್ನಿ, ಇಲ್ಲಿ ಬನ್ನಿ. ಯಾಕೆ ನೀವು ಅಲ್ಲಿರೋದು? ಮನಸ್ಸ ಮೇಡಮ್ ಅವ್ರಿಗೆ ಸ್ವಾಗತ ಬಯಸ್ತಾರೆ. ಏ ಗೌಡ್ರೆ, ಅವ್ರಿಗೆ ಸ್ವಾಗತ ಗೌರಪ್ಪ ಆರೋಗ್ಯ ಇಲಾಖೆಯವ್ರಿಗೆ.
ಯಾರಿಗೆ ಸಲ್ಲಿಸಬೇಕು, ಯಾರು ಬಂದವ್ರು ಹಾಕೋದು?
ಎಲ್ಲಾ ಮನವಿಗಳನ್ನು ನಮಗೆ ಕೊಡ್ರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಕೊಡ್ರಿ.
ಹಾ, ಎಷ್ಟು ದಿನದಲ್ಲಿ ಸಾಲ ಮಾಡ್ತೀರಾ? ಎಷ್ಟು ದಿನದಲ್ಲಿ ಸಾಲ?
ನಾವು ನಮ್ಮ ಕಡೆ ನಮ್ಮ ಕಡೆಯಿಂದ ಆಗೋದನ್ನ ಸಾಲ್ವ್ ಮಾಡ್ತೀವಿ.
ಹಾ
ನಮ್ಮ ಕಡೆ ಸಾಲ್ವ್ ಮಾಡೋಕ್ಕಾಗಿದ್ರೆ ಯಾವ ಇಲಾಖೆ ಬರ್ತದೆ ಆ ಇಲಾಖೆ ಫಾರ್ವರ್ಡ್ ಮಾಡಿ ನಿಮ್ಗೆ ಅಕ್ನಾಲಜ್ಮೆಂಟ್ ಕೊಡ್ತೀವಿ, ಕಳಿಸಿದ್ದೀವಿ ಅಂತ. ನೀವು ಅದನ್ನ ಫಾಲೋ ಅಪ್ ಮಾಡಿ ಇದು ಮಾಡಿ ನಾವು ಮಾಡ್ತೀವಿ.
ಅಲ್ಲ, ಈಗ ಪಂಚಾಯತಿ ಲಿಮಿಟ್ ಅಲ್ಲಿ ಎಷ್ಟು ದಿನ ಈಗ ನಮ್ಗೆ ಎಷ್ಟು ನಮ್ಗ ಈಗ ಪಂಚಾಯತಿ ಲೆಕ್ಕದಲ್ಲಿ ನಮ್ಮೂರ್ದು ಕುಗ್ರಾಮ ಇರೋದು. ಆ ಕುಗ್ರಾಮದಲ್ಲಿ ಅವತ್ತು ಹತ್ತು ಹತ್ತು ಮನೆ ಇತ್ತು, ಇವತ್ತು ಐವತ್ತು ಮನೆ ಆಗಿದೆ. ನಮ್ಮೂರ್ಗೆ ಯಾವುದು ಗೋಮಾಳ ಇಲ್ಲ. ಅದನ್ನ ನಾವು ಯಾರಿಗ ಮಂತ ಕೊಡ್ಬೇಕು?
ಗೋಮಾಳ ಗೋಮಾಳ ಇಲ್ಲ ಅಂದ್ರೆ ಏನಾಗ್ಬೇಕು ನಿಮ್ಗೆ ಕೆಲಸ?
ಹೌದು, ನಮ್ಗೆ ಒಂದು ಎಕರೆ ಗೋಮಾಳ ಬೇಕು. ನಮ್ಮ ಮೇಡಲ್ಲಿ ಗ್ರಾಮ ಗೋಮಾಳ ಇಲ್ಲ.
ಗೋಮಾಳ ಏನಕ್ಕೆ ನಿಮ್ಗೆ?
ಮನೆಗಳ ಸೈಟ್ಗಳೆಲ್ಲ ಊರ್ ಬಿಡ್ತಾ ಇದೀವಿ, ಜಾಗ ಇಲ್ಲ.
ಆ ಸೈಟ್ ಬೇಕು ಅಂತ ಕೇಳಿ ನೀವು ಗೋಮಾಳ ಏನಂತ ಕೇಳ್ತೀರಾ?
ಹೌದು, ಸರಿ, ಸೈಟ್ ಬೇಕು, ಸೈಟ್ ಬೇಕು.
ಅದನ್ನ ಕೊಡಿ ಮನವಿನ ಸಂಬಂಧಪಟ್ಟ ಶಾಸಕರಿಗೆ ಫಾರ್ವರ್ಡ್ ಮಾಡೋ ಈ ಗ್ರಾಮದಲ್ಲಿ ಅವರಿಗೆ ಕೇಳಿದ್ದಾರೆ, ಅವ್ರಿಗೆ ಇದು ಮಾಡಿ ಮಂಜೂರು ಮಾಡ್ಕೊಡಿ ಅಂತ ತಹಶೀಲ್ದಾರ್ಗೆ ಡಿ ಸಿಗೆ ಬರೆಯೋಣ.
ಯಾಕಂದ್ರೆ ಇಪ್ಪತ್ತು ಮನೆ ಇತ್ತು, ಇವತ್ತು ಐವತ್ತು ಮನೆ ಆಗಿದೆ. ಅಧಿಕಾರಿಗಳೇ ಈಗ ಅಧಿಕಾರಿಗಳೇ ಮಾತ್ರ, ಗ್ರಾಮಸ್ಥರಿಲ್ಲ, ಅಧಿಕಾರಿಗಳು ಮಾತಾಡಿ ಏನು ಪ್ರಯೋಜನ ಇಲ್ಲ.
ಈಗ ನೀವು ಹೇಳೋ ಪಾಯಿಂಟ್ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಒಬ್ರು ಇದ್ದಾರೆ, ಅವ್ರು ಸಂಬಂಧಪಟ್ಟ ಅಧಿಕಾರಿ ಮನವಿ ಫಾರ್ವರ್ಡ್ ಮಾಡ್ತಾರೆ, ಅವ್ರ ಈ ಥರ ಬಂತು ಅಂತ. ನೀವು ಅದನ್ನ ಕೇಳಿ ಏನ್ ಬೇಕು ಅನ್ನೋದು ಕೇಳ್ರಿ, ಉತ್ತರ ಕೇಳ್ರಿ ನೀವು.
ಅದು ಏನಿಲ್ಲ, ಮನವಿ ಮನವಿ ನಾವು ಕೊಡ್ತೀವಿ. ಈಗ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಆಂಗ್ಲ ಮಾಧ್ಯಮ ಶಾಲೆ ಬೇಕು. ನಮ್ಮ ಪಂಚಾಯತಿ ವ್ಯಾಪ್ತಿಗ ಮೇಡಳ್ಳಿ ಒಂದರಿಗಲ್ಲ, ನಮ್ಮ ಪಂಚಾಯತಿನಲ್ಲಿ ಎಲ್ಲ ಮಕ್ಕಳು ಈಗ ಇಲ್ಲಿ ರೈತಾಪಿ ಜನಗಳು ಜಾಸ್ತಿ ಇದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಆಂಗ್ಲ ಮಾಧ್ಯಮ ಶಾಲೆ ಬೇಕು ಎಲ್ ಕೆ ಜಿಯಿಂದ.
ಬೇಕಲ್ವಾ?
ಹೌದು, ಹಾ ಕೊಡ್ತಾ ಇದೀವಿ, ಅರ್ಜಿ ಕೊಡ್ತಾ ಇದೀವಿ.
ಅರ್ಜಿ ಕೊಡ್ತಾ ಇದ್ದೀರಾ ಈಗ? ಕೊಡಿ ಅರ್ಜಿನ. ಅದನ್ನ ಸಂಬಂಧಪಟ್ಟ ನಮ್ಮ ಇ ಒ ಮುಖಾಂತರ ಶಿಕ್ಷಣ ಇಲಾಖೆ ಬರೀತೀವಿ, ಅವ್ರು ಫಾರ್ವರ್ಡ್ ಮಾಡಿ ಅದನ್ನ ಸ್ಯಾಂಕ್ಷನ್ ಮಾಡೋದ್ರ ಬಗ್ಗೆ ಅವ್ರು ಕ್ರಮ ತಗೋತಾರೆ.
ಹಾ ಆಮೇಲೆ
ಅವೆಲ್ಲ ನಮ್ಗೆ ಮಾಡಕ್ ಅಧಿಕಾರ ಇಲ್ಲ, ಒಟ್ಟು ಫಾರ್ವರ್ಡ್ ಮಾಡಕ್ ಮಾತ್ರ ನಾವು ಇರೋದು.
ಹಾ ಹಾ ಅಲ್ಲ, ಈ ಪಂಚಾಯತಿ ನೀವು ಇದರಲ್ಲಿ ತಗೊಳ್ಳಿ, ಪಂಚಾಯತಿ ಲೆವೆಲ್ ನೀವು.
ಹಾ ರೆಗ್ಯುಲೇಷನ್ ಮಾಡಿ ಗ್ರಾಮ ಸಭೆಯಲ್ಲಿ ಮನವಿ ಬಂದಿದೆ, ಈ ಪ್ರಸ್ತಾವನೆಯನ್ನು ತಮ್ಮ ಆಹ್ವಾನಿಗೆ ಸಲ್ಲಿಸಿದ್ದೀವಿ ಅಂತ ಬರೀತೀವಿ.
ಹಾ ಹೌದು, ಹಾ
ಅಲ್ಲಿಂದ ಮುಂದೆ ಫಾರ್ವರ್ಡ್ ಆಗುತ್ತೆ. ನಿಮಗೂ ಒಂದು ಕಾಪಿ ಕೊಡ್ತೀವಿ, ಫಾರ್ವರ್ಡ್ ಮಾಡಿ ಫಾಲೋ ಅಪ್ ಮಾಡಿ ಸ್ಯಾಂಕ್ಷನ್ ಮಾಡಿಸಿ.
ಸರಿ,
ಇನ್ನೇನು ಇನ್ನೇನು ಸಮಸ್ಯೆ ಹೇಳ್ರಿ ನಿಮ್ದು?
ರಮೇಶ್ ಅವರೇ, ಈಗ.
ಇದೆ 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 ಇದೆಲ್ಲ ಔಟ್ ಆಫ್ ಇದು ತಾಲೂಕು ಇದು.
ಹಾಂ ಹಾಂ
ಇದನ್ನ ಓದ್ಬೇಕು, ಮೀಡಿಯಾದವರು ತೋರಿಸ್ಬೇಕು, ನೀವ್ ಏನ್ ಮಾಡಿದ್ದೀರ ಅಂತ ಇದ್ರಲ್ಲಿ ಹೇಳ್ಬೇಕು.
ಆಯ್ತಣ್ಣ, ಪ್ರತಿಯೊಂದನ್ನು ಕೂಡ ಹೇಳ್ತೀವಿ.
ಅಷ್ಟು ಹೋಗಿ ಈಗ ಈಗ ಮಾಡ್ಬೇಕು ನೀವು ಇವಾಗ.
ಈಗ ಇದನ್ನೇ ನಿಮ್ ಆಯ್ತು ಆಯ್ತು, ಒಂದ್ ಒಂದ್ ನಿಮ್ ಒಂದ್ ನಿಮಿಷ ಕೇಳ್ರಿ.
ನಿಮ್ ಲಿಮಿಟ್ಸ್ ಅಲ್ಲೇ ಬರೋದು, ಬೇರೆ ಯಾರ ಲಿಮಿಟ್ಸ್ ಬರಲ್ಲ.
ಇಲ್ಲಿ ಮೇಡಮ್ಗೂ ಪಾಯಿಂಟ್ ಎಲ್ಲ ಕ್ಲೋಸ್ ಆದ್ಮೇಲೆ ನೀವು ಇಂತಿಂತ ಪ್ರಶ್ನೆಗಳು ನಮ್ಗೆ ಆನ್ಸರ್ ಕೊಡಿ ಅಂತ ಕೇಳ್ಬೇಕು.
ನೀವು ಓದಿ
ಮಧ್ಯ ಮಧ್ಯದಿಂದ ಕೇಳ್ತಾರಲ್ಲ.
ಸರ್. ಸರ್, ಫಸ್ಟ್ ಆಫ್ ಆಲ್ ನೀವು ಪಂಚಾಯತಿಗೆ ಬರ್ತಾ ಇದ್ದೀರಾ?
ನಾನು ಎರಡು ಕಡೆ ಇರೋದ್ರಿಂದ ಬರ್ತಾ ಇದ್ದೀನಿ, ಅಂದ್ರೆ ಅಲ್ಲಿ
ಎಲ್ಲಿ ಬರ್ತಾ ಇದ್ರ ಸರ್? ಡೈಲಿ ಅಟೆಂಡೆನ್ಸ್ ಮಾತ್ರ ಬಿಡೋದು ಗೊತ್ತು
ಕೇಳ್ರಿ, ಇಲ್ಲಿ ಡೈಲಿ ಬರ್ತಾ ಇದ್ದೀನಿ.
ಸರ್. ನಾವು ಪಂಚಾಯತಿಗೆ ಬಂದು ಹೋಗ್ತಾನೆ ಇದೀವಿ.
ನಾನು ಎರಡು ಕಡೆ ಎರಡು ಕಡೆ ಇರೋದ್ರಿಂದ
ಎರಡು ಕಡೆ ಇದೆ, ಯಾಕೆ ಎರಡು ಕಡೆ ಮಾಡ್ತೀರಾ?
ಯಾಕೆ ಸರ್ಕಾರ ಆರ್ಡರ್ ಮಾಡೋದು, ನೇಮಕ ಮಾಡೋದೇ ಮಾಡ್ಬೇಕು.
ಸರಿ, ಮತ್ತೆ ಕೊಡಿ, ನೀವು ಅರ್ಜಿ ಕೊಡಿ, ಮನವಿ ಕೊಡಿ.
ನಾನು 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 ಕೊಡಕ್ಕಾಯ್ತದ? ಮೇಲಧಿಕಾರಿ ಸಂಬಳ ಕೊಡೋರು ಆರ್ಡರ್ ಏನು ಮಾಡ್ತಾರೆ.
ಒಂದು ಅಹವಾಲು ಏನಂದ್ರೆ, ನಮ್ಮ ಗ್ರಾಮದಲ್ಲಿ ರೈತಾಪಿ ಜನಗಳು ಜಾಸ್ತಿ ಇರೋದ್ರಿಂದ ಒಂದು ಆಂಗ್ಲ ಮಾಧ್ಯಮ ಶಾಲೆ ಬೇಕಂದ್ಬಿಟ್ಟು ನಾವು ಪ್ರಸ್ತಾಪನೆ ಮಾಡಿ ನಾವು ಅಧ್ಯಕ್ಷರ ಕೈಗೆ ನಾವು ಅದನ್ನ ಪಂಚಾಯತಿ ನಾವು ಕೊಡ್ತಾ ಇದ್ದೀವಿ.
ಪಂಚಾಯತಿ ಪಂಚಾಯತಿ
ನಮ್ಮ ಗ್ರಾಮದಲ್ಲಿ ಗ್ರಾಮದಲ್ಲಿ ಸುಮಾರು ನಾಲ್ಕು ವರ್ಷದಿಂದ ಹಾಕಿದ್ದೀನಿ. ತಾಲೂಕ್ ಪಂಚಾಯತಿ ತಹಸೀಲ್ದಾರ್ ಕಡೆಯಿಂದನೂ ಬಂದಿದೆ. ರಾಜಕಾಲುವೆ ಒಂದ್ಸರಿ ಬಂದು ಅಳತೆ ಮಾಡಿದ್ದಾರೆ, ಯಾವುದೇ ರಾಜಕಾಲುವೆ ತೆರವುಗೊಳಿಸಿಲ್ಲ. ಗಿಡಗಂಟೆಗಳು ಬೆಳೆಸ್ಕೊಂಡು ಈಗ ರೈತರು ಬದುಕೋದೇ ಕಷ್ಟ ಆಗೈತೆ. ನೀರುಗಳು ಹೊಲಗಳ ಮೇಲೆ ಹೋಗಿ ತೋಟ ಹಾಳಾತೈತೆ. ಆ ಕಾರಣಕ್ಕಾಗಿ ಇವತ್ತು ನಾನು ಈ ಗ್ರಾಮ ಸಭೆ ಮುಖಾಂತರ ರಾಜಕಾಲುವೆ ಕಾ ನಮ್ಗ ಸರ್ವೆ ಮಾಡಿ ಅದನ್ನ ತೆರವುಗೊಳಿಸ್ಕೊಡ್ಬೇಕಂತ ನಾನು ಮತ್ತೆ ಕೊಡ್ತಾ ಇದ್ದೀನಿ.
ಹಲೋ ರಮೇಶ್ ರಮೇಶ್ ಸರ್ ರಮೇಶ್ ಸರ್ ಸರ್ವೆ ರಿಪೋರ್ಟ್ ಹಾಕಿದ್ದೀವಿ. ನೀವು ಹೇಳ್ದಂಗೆ ಸರ್ವೆ ರಿಪೋರ್ಟ್ ಹಾಕಿದ್ದೀವಿ, ಇನ್ನೂ ಸರ್ವೆ ಆಗಿಲ್ಲ.
ಹೌದು, ಆಗಿದೆ, ರಿಪೋರ್ಟ್ ಇದೆ ನನ್ನ ಹತ್ರ.
ಹಾಂ, ಆಗಿಲ್ಲ ನೋಡಿ, ಇನ್ನೂ ಸರ್ವೆ ಆಗಿಲ್ಲ. ನಿಮ್ಗೆ ವಿದಿನ್ ಒನ್ ವೀಕಲ್ಲಿ ನಿಮ್ಗೆ ಕ್ಲಿಯರ್ ಮಾಡಿ ಕೊಡುತ್ತೆ ರಾಜಕಾಲುವೆ ಐಟಮ್. ಒನ್ ವೀಕಲ್ಲಿ ಕ್ಲಿಯರ್ ಮಾಡಿ ಕೊಡುತ್ತೆ.
ಓಕೆ, ಒಂದು ವೀಕು ನೀವೇನಾ ಒಂದು ಗ್ರಾಮ ಪಂಚಾಯತಿಗೆ ಎನ್ ಎಚ್ ಐಗೆ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಗ್ರಾಮದ ಒಂದು ರಸ್ತೆಯನ್ನು ಮುಚ್ಚಾಕಿದೆ.
ಒಂದು ಒಂದು ವಾರ, ಹಾಂ, ಒಂದು ವಾರ.
ಅದು ಹಲವು ಬಾರಿ ಹೋರಾಟ ಮಾಡಿದ್ವಿ. ನಮ್ಮ ಅಧ್ಯಕ್ಷರು ಬಂದಿದ್ದಾರೆ, ಅದ್ರ ಭಾಗವಹಿಸಿದ್ದಾರೆ.
ಸರ್, ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಎನ್ ಎಚ್ ಯಾರು? ನೀವು ನೀವು ತಾವೇನಾ? ನಿಂತ್ಕೊಳ್ಳಿ ಮೇಡಮ್, ನಿಂತ್ಕೊಳ್ಳಿ ಸ್ವಲ್ಪ, ಅಲ್ಲಿ ಉತ್ತರ ಕೊಡಿ, ಅಲ್ಲಿ ಬಂದು ಸ್ವಲ್ಪ.
ಹಾಗಾಗಿ ನಾವು ಸುಮಾರು ಸರಿ ನಾವು ಇದು ಮಾಡಿದ್ದೀವಿ. ಈಗ ಮೇಡ ನಾವು ಪಿ ಡಬ್ಲ್ಯೂ ಇಂಜಿನಿಯರ್ ಕರೆಸಿ ನಮಗೊಂದು ಎಷ್ಟು ಡಿಸ್ಟೆನ್ಸ್ ಆಗ್ತೈತೆ ಕೋಡಿನಿಂದ ಮತ್ತೆ ಮೇಡಳ್ಳಿ ಗ್ರಾಮಕ್ಕೆ ಶಾಲೆಗೆ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ಅಂದ್ಬಿಟ್ಟು ಅತಿ ಶೀಘ್ರದಲ್ಲಿ ನಮ್ಗೆ ಅದೊಂದು ಸ್ಕೆಚ್ ಕೊಡಿಸೋ ಜವಾಬ್ದಾರಿ ಪಂಚಾಯತಿ ಕಡೆ ನಾವು ವಹಿಸ್ತಾ ಇದ್ದೀವಿ. ಅದನ್ನ ನೀವು ಮಾಡ್ಕೊಡ್ಬೇಕಂತ ನಾನು ಮನವಿ ಕೊಡ್ತಾ ಇದ್ದೀನಿ.
ಸ್ವಲ್ಪ ಸ್ವಲ್ಪ.
ಅದು ಆಂಗ್ಲ ಮಾಧ್ಯಮ ಶಾಲೆ ಇದು ಕೊಡಪ್ಪ. ಇದು ನಾವು ಮೇಡಮ್ ಇದು ಸ್ಟೇ ತರಬೇಕು, ನಮ್ಗೆ ಆದಷ್ಟು ಬೇಗ ನೀವು ಮಾಡ್ಕೊಡ್ಬೇಕು.
ಫಾರ್ವರ್ಡ್ ಆಗ್ತೀವಿ.
ನಾಳೆ ನಮ್ಗೆ
ಇವತ್ತು ಇವತ್ತು ತಪ್ಪು ನಾಳೆ ಲೆಟರ್ ಮಾಡ್ತೀವಿ, ನಿಮ್ಗೊಂದು ಕಾಪಿ ಕೊಡ್ತೀವಿ, ಅದು ಮಾಡೋದು ಅಕ್ನಾಲಜ್ಮೆಂಟ್ ಕೊಡ್ತೀವಿ.
ಅಲ್ಲ ಇಂಜಿನಿಯರ್ ಕರೆಸಿ ನೀವು ಮಾಡ್ಕೊಡ್ಬೇಕು. ಅದು
ಕರ್ಸಲ್ಲ, ನಾವು ಲೆಟರ್ ಮಾಡ್ತೀವಿ, ನೀವು ಫಾಲೋ ಮಾಡಿ.
ಆ ಶಿಕ್ಷಣದ ಕೇಳಮ್ಮ ಸ್ಕೂಲ್ದು.
ಎಷ್ಟೇ ಕ್ಲಾಸ್ ಇದ್ದಾರೆ
ಫಸ್ಟ್ ಸ್ಟ್ಯಾಂಡರ್ಡ್.
ಓಕೆ, ಆ ಟೀಚರ್ಸ್ ಇನ್ನೊಬ್ರು ಇರ್ತಾರೋ ಇಲ್ಲ ಅದೇ ಟೀಚರ್ಸ್ ಕಂಟಿನ್ಯೂ ಮಾಡ್ತಾರೋ?
ಇಲ್ಲ
ಕನ್ನಡ ಮೀಡಿಯಂ ಟೀಚರ್ಸ್ ಅವರು ನಮ್ಮ ಇಂಗ್ಲೀಷ್ ಮಾಧ್ಯಮ ಆಂಗ್ಲ ಮಾಧ್ಯಮ ಶಾಲೆಗೆ ರೆಫರ್ ಮಾಡಿಸಿ ಅವರು ಆದ ಅವ್ರದ್ದೇ ಆದ ಮಾಹಿತಿಗಳು ಬೇರೆ ಬೇರೆ ಇರ್ತವೆ. ಈಗ ನೀವು ಬಂದು ಎಜುಕೇಶನ್, ಇನ್ನೊಬ್ರು ಬಂದು ವೈದ್ಯಕೀಯ ಇದ್ರೆ ವೈದ್ಯಕೀಯ ನೀವು ಮಾಡೋದು ಅಲ್ಲಿ ಕಷ್ಟ ಇರ್ತದೆ. ಅದಕ್ಕಾಗಿ
ಸರ್ಕಾರ ಸುತ್ತೋಲೆ ಬಂದೈತೆ ಲಾಸ್ಟ್ ಬಜೆಟ್ ಅಲ್ಲಿ. ಎಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಆಂಗ್ಲ ಸಬ್ಜೆಕ್ಟ್ ಎಲ್ಲ ಇರ್ತಾವ್ರೆ. ನಿನ್ಗೆ ಗೊತ್ತಿಲ್ಲ, ನೀ ಎಲ್ಲ ಕಡೆ ಓಡಾಡ್ತೀನಿ, ಕೋತಿ ಅನ್ಕೊಂಡೆ ನೀನು ಯಾವ ಪಕ್ಷ.
ಅಲ್ಲ ಐತೆ.
ಇದೆ ಅಂತ ಹೇಳ್ಬೇಕು. ಇವೆಲ್ಲ ಸಮಸ್ಯೆನೇ ಅಲ್ಲ. ಇವನ್ನೆಲ್ಲ ಗ್ರಾಮ ಸಭೆಗೆ ತನಕ ತಗೊಬರೋ ಅವಶ್ಯಕತೆನೇ ಇಲ್ಲ. ಗ್ರಾಮ ಸಭೆಯಲ್ಲಿ ಬಂದು ಇದು ಚರ್ಚೆ ಆಗೋಂಥ ಇದೇ ಇಲ್ಲ.
ಮತ್ತೆ ಯಾಕೆ ಹೋಗಿಲ್ಲ?
ಎರಡನೇ ತಾರೀಕು ಅಲ್ಲ ಸರ್, ನೀವು ಗ್ರಾಮಸ್ಥರು ಅರ್ಜಿ ಸಪೋರ್ಟ್ ಮಾಡಬೇಕು. ಈಗ ಪಂಚಾಯತಿಗೆ ಅರ್ಜಿ ಕೊಟ್ಬಿಟ್ಟು, ಅಣ್ಣ ಒಂದು ನಿಮಿಷ, ಪಂಚಾಯತಿಗೆ ನೀವು ಅರ್ಜಿ ಕೊಟ್ಬಿಟ್ಟು ಮತ್ತೆ ನಮ್ಮ ಅಧಿಕಾರಿಗಳು ಅಲ್ಲಿ ಬಂದಾಗ ಅವ್ರಿಗೆ ಗೊತ್ತಿರಲ್ಲ ಗಡಿ ಎಲ್ಲಿದೆ, ಸರ್ವೆ ನಂಬರ್ ಎಲ್ಲಿದೆ ಅವ್ರಿಗೆ ಗೊತ್ತಿರಲ್ಲ.
ಇದು ನೀವೇ ಮಾಡ್ಕೊಂಡಿಲ್ಲ.
ಪಾಪ ಯಾಕೆ ಹೇಳಿ, ಈ ಪಂಚಾಯತಿಲಿ ಮಾಡೋರು ಇನ್ನೊಂದು ಪಂಚಾಯತಿಲಿ ಕೆಲಸ ಮಾಡ್ತಾರೆ.
ಇಲ್ಲ, ದಯವಿಟ್ಟು ಒಂದು ನಿಮಿಷ ಪ್ರವೀಣ್ ಅವರೇ, ಈಗ ಅವ್ರೂರಲ್ಲಿ ಮೂರು ಜನ ಮೆಂಬರ್ಗಳವ್ರೆ, ಅವ್ರ ಗಮನಕ್ಕೆ ತಗೊಂಬಂದಿಲ್ಲ ನೀವು.
ನೀವು ಜನಗಳಲ್ಲಿ ಸಹಕಾರ ಕೊಡಬೇಕು.
ಮತ್ತೆ ಯಾಕೆ ಇವರು ನಿಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಮಾಡಿಲ್ಲ?
ಈಗ
ನೀವು ಅರ್ಜಿ ಕೊಟ್ಟಾಗ ನನಗೆ ಹೇಳಿ ನೀವು ಯಾವ
ಅರ್ಜಿ ಎಲ್ಲ ನೀವು ನೀವು ಖುದ್ದಾಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಸ್ಟಾಪ್ ಮಾಡಿಸ್ಬೇಕಾಗಿತ್ತು.
ಮಾಸ್ಟರ್, ಏ ಏ ಏ ಮಾಸ್ಟರ್,
ಸರ್, ನೇರವಾಗಿ ಕ್ವಶನ್ ಯಾರು ಕೇಳಬೇಕು ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು. ಈ ರಸ್ತೆ ಅಗಲೀಕರಣದ ಸಮಯದಲ್ಲಿ ಇವರೆಲ್ಲ ಬೀದಿ ಬದಿ ವ್ಯಾಪಾರಿಗಳು, ಇವರ ಪೆಟ್ಟಿಗಳು ಗೂಡಂಗಡಿಗಳು ಎಲ್ಲ ತೆರವುಗೊಳಿಸಿರ್ತೀರಿ. ಅವ್ರಿಗೆ ಯಾವುದೇ ರೀತಿಯಲ್ಲೂ ಅನುಕೂಲ ಮಾಡಲಿಲ್ಲ, ಪರ್ಯಾಯ ವ್ಯವಸ್ಥೆ ಮಾಡಲಿಲ್ಲ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳು ಯಾರಾದರೂ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕು.
ಏ- ಏನ್ ಮಾಡ್ಕೊಡ್ಬೇಕು ನೀವು ಹೇಳ್ತೀರಲ್ಲ?
ಅಲ್ಲ ಸರ್, ಈಗ ಅವರು ಅದರಿಂದ ಜೀವನ ಮಾಡ್ತಾ ಇದ್ದಾರೆ, ಅದು ನಿಮಗೂ ಗೊತ್ತು. ಸುಮಾರು ವರ್ಷಗಳಿಂದ ಅಲ್ಲಿ ಪಾಪ ಅವರ ಒಂದು ಜೀವನ ಕಟ್ಕೊಂಡಿದ್ರು. ಈಗ ಅದನ್ನು ಏಕಾಏಕಿ ತೆರವುಗೊಳಿಸಿರೋದ್ರಿಂದ ನೆಕ್ಸ್ಟ್ ಪರ್ಯಾಯವಾಗಿ ನೆಕ್ಸ್ಟ್ ಅವ್ರ ಫ್ಯೂಚರ್ ಯಾವ ರೀತಿ ಇರ್ತದೆ, ಅದರಿಂದ ಅದು ಅದರಿಂದ ಜೀವನ ಸಾಗಿಸ್ತಾ ಇದ್ದವ್ರಿಗೆ ಏನಾದರೂ ಆ ಒಂದು ಇದ್ರ ಕಡೆಯಿಂದ, ಸಂಸ್ಥೆ ಕಡೆಯಿಂದನೋ ಇಲ್ಲ ಆ ರಸ್ತೆ ಅವ್ರ ಇದ್ರ ಕಡೆಯಿಂದನೋ ಏನಾದರೂ ಪರ್ಯಾಯವಾಗಿ ಕೊಡಿಸಿದ್ದೀರಾ ಇಲ್ಲ ಏನಾದರೂ ಕೊಡ್ತೀರಾ? ದಯವಿಟ್ಟು ಅದು ತಿಳಿಸ್ಬೇಕು.
ಆ ಇದುವರೆಗೂ ಅವ್ರು ಪಡೆದಿರೋ ಸರ್ಕಾರಿ ಜಾಗ ಅದು ಅಷ್ಟೇ. ಅದು ಸಾರ್ವ- ಸಾರ್ವಜನಿಕ ಜಾಗ ಅದು, ಅವ್ರ ಸ್ವಂತ ಜಾಗ ಅಲ್ಲ.
ಅಲ್ಲ ಸರ್, ಈಗ
ಸ್ವಂತ ಜಾಗ ಅಂದ್ರೆ ತಕ್ಕಂತ ಪರಿಹಾರ ಸಿಗೋದು ಅವ್ರಿಗೆ. ಅವ್ರು ಇದುವರೆಗೂ ಏನು ಸೌಲಭ್ಯ ಪಡ್ಕೊಂಡು ಅನುಕೂಲ ಪಡೆದ್ರೆ ಅದೇ ಲಾಭ ಅವ್ರಿಗೆ.
ಸರ್, ಸರ್ ಈಗ ಇವರು ಕಾಲ್ ಮುರ್ಕೊಂಡಿದ್ದಾರೆ, ಅವರೆಲ್ಲ ಜೀವನ ಮಾಡಬೇಕು ಅಂದ್ರೆ ಅವ್ರು ಕಷ್ಟಪಟ್ಟು ಕೂಲಿ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ.
ಅಲ್ಲಣ್ಣ, ಸ್ವಲ್ಪ ಸೈಡ್ ಬಾಣ ನೀನು.
ಲೀಗಲಿ ನಮ್ಮಿಂದ ಏನು ಪರಿಹಾರ ಸಿಗಲ್ಲ. ಸಂಬಂಧಪಟ್ಟ ಇಲಾಖೆ ಇಂಜಿನಿಯರ್ನ ಕರೆಯಕ್ಕೆ
ಅದನ್ನ ಅದನ್ನೇ ಸರ್, ಅದನ್ನೇ ಅದನ್ನೇ ಕೇಳ್ತಾರೆ.
ಅವರು
ಪ್ರಶ್ನೆ ಕೂತ್ಕೊಳ್ಳಿ.
ನಮ್ಮ ತಮ್ಮ.
ವೆಂಕಟೇಶ್ ಕೇಳ್ತಾ ಇರೋದು ಪರಿಹಾರ
ಬೇರೆ ಬದ್ಲಿ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಾ ಇರೋದು.
ಪರ್ಯಾಯವಾಗಿ ಪರ್ಯಾಯವಾಗಿ ಕೇಳ್ತಾ ಇದ್ದೀವಿ. ಇಲ್ಲ ಪರಿಹಾರ ಕೊಡ್ತಂಗಿದ್ರು ಕೊಡ್ತೀವಿ, ತೊಂದರೆ ಇಲ್ಲ.
ಪರಿಹಾರ ಬೇರೆ ಅದೇನೋ ಇದೈತೆ. ಈಗ ನಾನು ಆನ್ಸ್- ನಾನ್ ನಂದು ನೋವು ನೋವೈತೆ, ನಾನು ಹೇಳ್ಕೊಂತೀನಿ. ನೀನ್ ನಂದಾದ್ಮೇಲೆ ನೀನು ಹೇಳ್ಕೊ.
ಆಯ್ತು ಆಯ್ತು, ನೀವು ದಯವಿಟ್ಟು ಸದಸ್ಯರುಗಳು
ನನಗೂ ಅದು ನಾನು ಅದನ್ನ ಕೈ ಜೋಡಿಸ್ತಾ ಇದ್ದೀನಪ್ಪ.
ಒಂದು ನಮ್ಮ ಕೈಲಾದ ಏನೋ ಎತ್ತು ಕೊಡ್ತೀವಿ, ನಿಮ್ ನೀವು ನಮ್ಗೆ ಸ್ಥಳ ವ್ಯವಸ್ಥೆ ಮಾಡಿ ಭರವಸೆ ಅಲ್ಲ.
ನೀವು ಭರವಸೆ ಕೊಟ್ರೆ ಸಾಕು. ನೀವೆಲ್ಲ ಮೆಂಬರ್ಗಳು, ಅಧ್ಯಕ್ಷರುಗಳು, ನೀವೇನಾದ್ರೂ ಭರವಸೆ ಕೊಟ್ರೆ ಸಾಕು ನಮಗೆ.
ಈಗ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಗೆ ಏನ್ ತೊಂದರೆ ಇದ್ರು ನಾವು ಮಾಡೋಕೆ ನಾವು ಸಿದ್ಧರಿರ್ತೀವಿ. ಅಷ್ಟು ಮಾತ್ರ ನಾನು ಹೇಳೋಕೆ ಬಯಸ್ತೀನಿ.
ದಯವಿಟ್ಟು ಅಧ್ಯಕ್ಷರು ಏನಾದ್ರು ಇದ್ರ ಬಗ್ಗೆ ಮಾತಾಡ್ಬೇಕು.
ಏನ್ ಮಾಡ್ಬೇಕು ಅದನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಇನ್ನು ಮುಂದಿನ ಅಷ್ಟೇ ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅನ್ನೋದ ಅದನ್ನ ಖಂಡಿತವಾಗ್ಲೂ ಮಾಡೋಣ. ಈಗ ರೋಡ್ ಮಾಡ್ಬೇಕಾಗಿದೆ, ತೆಗೆದಿದ್ದಾರೆ. ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ ಎಲ್ಲ ಡಿಸೈಡ್ ಮಾಡ್ಕೊಂಡು ಯಾವುದೋ ಒಂದು ರೀತಿ ಮಾಡೋಣ ಬಿಡಿ. ಇಲ್ಲೇ ಡಿಸೈಡ್ ಮಾಡೋಕ್ಕಿಂತ ಈಗ ರೋಡವ್ರು ಮಾಡಿರೋದು, ರೋಡವ್ರು ಏನೋ ಅನುದಾನ ಕೊಡೋದಿಲ್ಲ.
ಎಲ್ಲ ನಮ್ಮದು ಪಂಚಾಯತಿ ವ್ಯಾಪ್ತಿ ಕೊಡೋಣ, ಏನೋ ಜಾಗ ಇದ್ರೆ
ಈಗ ನಮ್ಮದೇ ಪಂಚಾಯತ್ ವ್ಯಾಪ್ತಿ ಅಲ್ವಾ, ಈಗ ನಾವೇ ಮಾಡ್ಬೇಕಾಗಿರೋದು. ನೋಡೋಣ, ಖುದ್ದಾಗಿ ನಮ್ಮ ಗ್ರಾಮ ಸಭೆ ನಮ್ಮ ಸದಸ್ಯರುಗಳು ನಾವು ಕೂತ್ಕೊಂಡು ಮಾತಾಡಿ ಏನಾದ್ರು ತೀರ್ಮಾನ ಮಾಡಂಗಿದ್ರೆ ಎಲ್ಲ ಒಪ್ಕೊಂಡು ಏನಾದ್ರು ಒಂದು ಸಪೋರ್ಟ್ ಮಾಡೋಣ.
ಯಾರ್ದು
ಬರ್ತಾರೆ ಬರ್ತಾರೆ ಸುರೇಂದ್ರ ಬರ್ತಾರೆ.
ರೋಡವ್ರನ್ನು ಕರ್ಸೋಣ, ನಾವು ಅದೆಲ್ಲ ನಮ್ಮ ಸದಸ್ಯರುಗಳು ಎಲ್ಲರೂ ಕೂತ್ಕೊಂಡು ಮಾತಾಡಿ ನಮ್ಮ ಕಡೆಯಿಂದ ಪಂಚಾಯತಿ ಕಡೆಯಿಂದ ಏನಾದ್ರು ಸಪೋರ್ಟ್ ಮಾಡಂಗಿದ್ರೆ ಖಂಡಿತ ಮಾಡೋಣ.
ಪಂಚಾಯತಿ ಕಡೆಯಿಂದ ಮಾಡ್ಕೊಡ್ತೀವಿ, ಅವ್ರ ಕಡೆಯಿಂದ.
ಎಲ್ಲರೂ ಒಪ್ಕೊಂಡ್ರೆ ಮಾಡ್ಕೊಡೋಣ ದಯವಿಟ್ಟು. ಓಕೆ.
ಎಮ್ಮ ಅಪೀಲು. ದಯವಿಟ್ಟು ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಕ್ರಮ ತಗೊಳ್ಬೇಕು.
ರಾಜಕೀಯವೇ.
ಇಲ್ಲಿ ಆ ಡೌನಲ್ಲಿ ರಾಜಕಾಲುವೆ ಅದನ್ನು ತೆರವುಗೊಳಿಸಿಲ್ಲ.
ಹಾಂ
ಅದು ಮೊದಲು ಇತ್ತು, ಅದನ್ನು ಮುಚ್ಚಿಬಿಟ್ಟಿದ್ದಾರೆ.
ಹಾಂ
ಈಗ ಅವರು ತುಂಬ ಪಾಪ ಮನೆಗೆಲ್ಲ ನೀರುಗಳು ನುಗ್ತಾ ಇದೆಯಂತೆ.
ಮನೆಗೆಲ್ಲ ಮಳೆ ಬಂದ್ರೆ ತುಂಬ ನೀರು ಬರುತ್ತೆ ಸರ್.
ಇಲ್ಲ ಅಲ್ಲ
ಇಲ್ಲ ಸರ್, ಇಲ್ಲಿ ಡೌನಲ್ಲಿ
ಈ ಡೌನಲ್ಲಿ ಸರ್, ಎಮ್ ಆರ್ ಎಸ್ ಅವ್ರ ತೊಟ್ಟಿ ಹತ್ರ. ಅದನ್ನ ಒಂಚೂರು ನೋಡಿ ಸರ್ ಅದು.
ನಾಲ್ಕು
ಮಾಡ್ತಾರೆ
ಅಕ್ಕ ಅಕ್ಕ ಅರ್ಜಿ ಎಲ್ಲ ಅರ್ಜಿ
ಸರಿ ನಾಲ್ಕು ಸರಿ ಕೊಟ್ಟಿದ್ದೀನಿ ಸರ್ ಅರ್ಜಿ.
ಅದಕ್ಕೆ ಉತ್ತರ ಹೇಳ್ತಾ ನೋಡ್ರಿ
ಕೊಟ್ಟಿರೋದಲ್ಲ
ನಾಲ್ಕು ಸರಿ ಕೊಟ್ಟಿದ್ದೀನಿ ಸರ್ ಅರ್ಜಿ.
ಏನಂತ.
ಇಲ್ಲಿ ಕೇಳಕ್ಕ, ನಾನು ಇನ್ನು ಎಲ್ಲ ಹೋಗಿ ತಹಸೀಲ್ದಾರ್ಗೆ ನಾವು ಅರ್ಜಿ ಕೊಟ್ಟು ತಹಸೀಲ್ದಾರ್ ಅಲ್ಲೇನೆ ಇದು ಮಾಡಿ ಅವ್ರ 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 ಕಡೆಯಿಂದನೇ ಬಂದು ನಾವು ಸ್ಥಳ ಪರಿಶೀಲನೆ ಮಾಡಿದ್ವಿ. ಆಗ ಅವ್ರು ಯಾರು ಅವ್ರು ಯಾರು ಅವ್ರು ಗೌಡ್ರು ದಂತಪ್ಪನ, ನಮ್ ನಿಮ್ದು ಏನಾದ್ರು ಇದ್ರೆ ಅಲ್ಲೇ ನಕಾಸೆನಲ್ಲಿ ತಗೊಂಬಂದ್ರೆ ನಾನು ಬಿಡ್ತೀನಿ ಅಂದ್ರು. ನಕಾಸೆನಲ್ಲಿ ಅಲ್ಲಿ ಇಲ್ಲ ಸುಮ್ಮನೆ ನೀ
ಸರಿ, ಆಕಾಶದಲ್ಲಿ ಇಲ್ಲ ಸರ್, ಬೇರೆ ಕಡೆ ಇತ್ತು ತಾನೆ, ಆ ಕಾಲದಿಂದ ಇತ್ತು ತಾನೆ, ನಮ್ಗೆ ಅಲ್ಲಿ ಮಾಡ್ಕೊಡಿ, ರಸ್ತೆ ಮಾಡ್ಕೊಡ್ಬೇಕಲ್ಲ ಅಲ್ಲಿ ನಮ್ಗೆ.
ಅಕ್ಕ ಅಲ್ಲಕ್ಕ, ನಾವು ಅದ್ರ ಬಗ್ಗೆನೇ ಓಡಾಡ್ತಾ ಇದೀವಿ, ಅದ್ರ ಬಗ್ಗೆನೇ ಓಡಾಡ್ತಾ ಇದೀವಿ. ಆ ಯಪ್ಪ ಆ ಕಾಲದಿಂದ ಅಲ್ಲಿ ಆ ಕಾಲದಿಂದ ಮೂರು ವರ್ಷದಿಂದ ನೀರು ಹೋಗೋ ಜಾಗನ ಮುಚ್ಚಿದ್ದಾರೆ, ಅದು ಅದು ತಪ್ಪೇನೆ.
ಎಲ್ಲಿ ಓಡಾಡ್ತಾ ಇದ್ದೀರಾ? ಒಂದು ವರ್ಷದಿಂದ ಹೇಳ್ತಾನೆ ಇದ್ದೀರಾ.
ಈಗ ನೀರು ಹೋಗುವ ಕಾಲುವೆ ಜಾಗ ಅಂತ ಹೇಳಿದ್ದಾರೆ, ಅದನ್ನ ನಾವು ನೆಕ್ಸ್ಟ್ ತಹಸೀಲ್ದಾರ್ಗೆ ಆಲ್ರೆಡಿ ಮಾತು ಮಾತಾಡಿದ್ದೀವಿ. ಮಾತಾಡಿ ಅದು ಸುಮಾರು ಆರು ತಿಂಗಳಿಂದ ಆರು ತಿಂಗಳಿಂದ ನಾವು
ಹಾ, ಆಚೆ ಹೋಗ್ತಾ ಇಲ್ಲ, ಆಚೆ ಹೋಗ್ತಾ ಇಲ್ಲ. ಲೇಔಟ್ ಒಳಗಡೆ ಹೋಗಿ ಲೇಔಟ್ ಒಳಗಡೆ ನಿಂಗ ನಮ್ಮ ತೋಟಕ್ಕೆ ಬರ್ತದೆ.
ಲೇಔಟಿಂದ ನಿಮ್ಮ ಮನೆಗಳ ಕಡೆ ಬರುತ್ತೆ, ನೀರು ತುಂಬ್ಕೊಂತಾರೆ.
ಆ ಇದ್ರ ಕಾಂಪೌಂಡಿಂದ ಕೆಳಗಡೆ ಗ್ಯಾಪ್ ಇದೆ, ಅದರಿಂದ ನಮ್ಮ ಮನೆ ತುಂಬ್ತಾ ಇದೆ.
ಹೌದೌದು ಹೌದು. ಈಗ ತಹಸೀಲ್ದಾರ್ಗೆ
ಚಿಕ್ಕ ಮಕ್ಳಿಗಿದ್ದಾರೆ ನಮ್ಮ ಮನೇಲಿ, ಚಿಕ್ಕ ಮಕ್ಳಿದ್ದಾರೆ. ಚಿಕ್ಕ ಮಕ್ಳು ನಾವು ಎಲ್ಲಿ ತಗೊಂಡೋಗಿ ಬಿಟ್ಟಿದ್ದೀರಿ ಗೊತ್ತಾ? ಮನೇಲೇ ಇಟ್ಕೊಂಡಿಲ್ಲ, ತಗೊಂಡೋಗಿ ನಾವು ಊರಲ್ಲಿ ಬಿಟ್ಟಿದ್ದೀರ, ಅವ್ರ ಅಜ್ಜಿಯವ್ರ ಊರಲ್ಲಿ. ನಾವು ಇದ್ದಿದ್ದ ಟೈಮಲ್ಲಿ ಮಕ್ಳು ಸ್ಕೂಲ್ಗೆ ಹೋಗಿ ಬರ್ತವೆ, ಮಕ್ಕಳೇ ಆಟ ಆಡ್ಕೊಂಡಿರ್ತವೆ. ನಮ್ಮ ಮನೇಲಿ ನಾವು ಯಾರು ಇರಲ್ಲ. ನಾನು ಸ್ವಲ್ಪ ಸದಿಗ ಹೋಗ್ಬಿಡ್ತೀನಿ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀರಿ.
ನೋಡಕ್ಕ, ಇಲ್ಲಿ ಆ ಸಮಸ್ಯೆ ಫಸ್ಟ್ ಮಳೆ ಬಂದಾಗ ಒಂದು ವರ್ಷದಿಂದ,
ಹಾ, ಹಂಗೈತೆ. ನಮ್ಮ ಮಕ್ಳಿಗೆ ಏನಾರ ಹೆಚ್ಚು ಕಮ್ಮಿ ಅಂದ್ರೆ ಅವಾಗ ನಿಮ್ಮ ಪಂಚಾಯತಿ ಅವ್ರು ಕಟ್ಕೊಡ್ತಾರ ನಮ್ಗೆ ಹೇಳಿ?
ಆಯ್ತು ಬಾ, ಈಗ ಏನೋ ಅದ್ರ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಕ್ರಮ.
ಈಗ ಒಂದು ವರ್ಷದಿಂದನೇ ಒಂದು ವರ್ಷದಿಂದ ತಹಸೀಲ್ದಾರ್ಗೆ ಹೇಳಿದೀವಿ, ಎಲ್ಲ ಅರ್ಜಿ ಕೊಟ್ಟಿದೀವಿ.
ಒಂದು ವರ್ಷದಿಂದ ಹೇಳ್ತಾ ಇದ್ದೀರಿ, ನಾಲ್ಕು ಸರಿ ಕೊಟ್ಟಿದ್ದೀನಿ ಅರ್ಜಿ.
ಆ ಮುಚ್ಚಿರ್ತಕ್ಕಂಥ ಪುಣ್ಯಾತ್ಮ ದಂತಪ್ಪ ಅಂತ ಇದ್ದಾರೆ, ಅವರು ಏನಾದ್ರು ನಿಮ್ಗೆ
ಏನಕ್ಕೆ ನಮ್ಮೂರಲ್ಲಿ ಪಂಚಾಯತಿ ನೀವು ಇರೋದು? ಸರಿ ಸರ್, ನಮ್ಮೂರಲ್ಲಿ ಏನಕ್ಕೆ ಸರ್ ಪಂಚಾಯತಿ ರಾಜಕಾಲುವೆ ಮಾಡ್ತಿದ್ಮೇಲೆ?
ರಾಜಕಾರಣ ಅಲ್ಲಿ ಇಲ್ಲ ಕಲ್ಲೇ ನಕಾಸೆನೇ ಬಿಟ್ಟಿಲ್ಲ ಅಲ್ಲಿ.
ಐತೆ, ಯಾಕಿಲ್ಲ ಯಾಕಿಲ್ಲ ಹೇಳ್ರಿ.
ಮತ್ತೆ ತಗೋಬಮ್ಮ ಅವ್ರ ಪೇಪರ್, ನಾನು ಬೆಳಗ್ಗೆನೆ ಬಿಡಿಸ್ತೇನೆ.
ಐತೆ, ಬಾರ್ ಬಾರ್ ರೋಡ್ ಐತೆ ರಾಜಕಾಲುವೆ. ಆ ಕಾಲದಿಂದ ರಾಜಕಾಲುವೆ ಇತ್ತು, ಇವಾಗ ಇಲ್ಲ ಅಂತೀರಲ್ಲ ನೀವು.
ಬೆಳಗ್ಗೆ ರಾಜಕಾರಣ ಇದ್ರೆ ಬೆಳಗ್ಗೆನೆ ಬಿಡಿಸ್ತೇನೆ.
ಮತ್ತೆ ಪೂರ್ವ ಕಾಲದಿಂದ ನೀರು ಹೋಗ್ತಾ ಇತ್ತಲ್ಲ, ಅವಾಗ ಎಲ್ಲಿ ಹೋಗ್ತಿತ್ತು ಅದು ಅರಳಿ ಕರೆಗೆ?
ಅದನ್ನ ಆಲ್ರೆಡಿ ತಹಸೀಲ್ದಾರ್ಗೆ ಹೇಳಿದ್ದೀವಿ, ಅದು ಅದು ಬರ್ತಾರೆ ಮಾಡೋದು.
ಎಲ್ಲ ಊರುಗಳಿಗೂ ಇರ್ಬೋದು ರಾಜಕಾಲುವೆ, ನಮ್ಮೂರ್ಗೆ ಯಾಕೆ ಸರ್ ಇಲ್ಲ ರಾಜಕಾಲುವೆ? ಅದು ನೀವೇನಕ್ಕೆ ಪಂಚಾಯತಿ ಅವ್ರು ಇದು ಇರೋದು ಹೇಳಿ, ಎಲ್ಲ ಬಂದು ನೋಡಿ ಮಾಡ್ಬೇಕು ತಾನೆ.
ಅಲ್ಲ, ಅಲ್ಲಿ ಸಮಸ್ಯೆ ಆಗಿದೆ, ಸಮಸ್ಯೆ ಆಗಿದೆ, ಅದು ಆಗಿದೆ.
ಇಲ್ಲಾಂದ್ರೆ ಏನಕ್ಕೆ ನಮ್ಮೂರಲ್ಲಿ ಮಾಯಸಂದ್ರದಲ್ಲಿ ಪಂಚಾಯತಿ?
ತಹಸೀಲ್ದಾರ್ಗೆ ಹೇಳಿದ್ದೀವಿ ಈಗಾಗಲೇ
ಎಲ್ಲ ಕೇಳಕ್ ಬರ್ತೀರ ನೀವು ಪಂಚಾಯತಿಗೆ, ಅದನ್ನ ಕೇಳಕ್ ಮಾತ್ರ ನಿಮ್ಗೆ ಅಧಿಕಾರ ಇಲ್ವಾ?
ಎಲ್ಲ ತುಂಬಾ ಕಷ್ಟಪಟ್ಟಿದ್ಯಾ, ದೇವರು ಒಳ್ಳೇದು ಮಾಡಲೆ.
ಆಮೇಲೆ ಆಮೇಲೆ ದೊಡ್ಡದಾಗಿ ಇದಾಕ್ಬಿಡ್ತಾರೆ, ಏನಂತ ಸ್ವಚ್ಛವಾಗಿರ್ಬೇಕು ಗ್ರಾಮ ಅಂತ.
ಇನ್ನು
ಆ ಗ್ರಾಮ ಸ್ವಚ್ಛತೆ ಇವ್ರು ನೋಡ್ಬಿಟ್ರೆ ಅದು ತುಂಬಾ ಖುಷಿ ಆಗ್ತದೆ.
ನೋವಾಗಿದೆ. ಮಾಯಸಂದ್ರ ತಾಲೂಕು ಪಂಚಾಯತಿ ವ್ಯಾಪ್ತಿಯ ಮಾಯಸಂದ್ರ ಗ್ರಾಮದ ಪಕ್ಕದಲ್ಲಿ ಎನ್ ಎಚ್ ಮುನ್ನೂರ ನಲವತ್ನಾಲ್ಕು ಎನ್ ಎಚ್ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಎಮ್ಮೆಗಳ್ಳಿ ರಸ್ತೆ ಇದನ್ನ.
ನಮ್ ಫ್ರೆಂಡ್ಸ್ ಕರ್ಕೊ ಬರೋದಕ್ಕೆ ಊರಿಗೆ ಬೇಜಾರಾಗ್ತದೆ. ಹೋಗಿ ಮಾಡಿರ್ತಾರೆ. ಮತ್ತೆ ಇಲ್ಲಿರೋ ಸದಸ್ಯರಿಗೆ ಮತ್ತೆ ಅಧ್ಯಕ್ಷರಿಗೆ ಮತ್ತೆ ಪಿ ಡಿ ಒ ಮೇಡಮ್ ಅವ್ರಿಗೆ ಅವ್ರಿಗೂ ವಂದನೆಗಳು ತಿಳಿಸ್ತಾ ನಾನು ಕೆಲವೊಂದು ಪ್ರಶ್ನೆಗಳನ್ನ ನಾನು ಕೇಳಬೇಕು, ಆಯ್ತಾ? ಅದಕ್ಕೆ ಉತ್ತರ ನೇರವಾಗಿ ಅವರೇ ಕೊಡಬೇಕು. ಈಗ ಮೊದಲನೇ ಪ್ರಶ್ನೆ ಬಂದು ಸೆಕ್ರೆಟರಿ ಸರ್ ಮತ್ತೆ ಪಿ ಡಿ ಒ ಮೇಡಮ್ ಇಬ್ರಿಗೂ ಆರ್ ಟಿ I ಅರ್ಜಿ ಹಾಕಿದ್ಮೇಲೆ ಎಷ್ಟು ದಿನದೊಳಗಾಗಿ ನೀವು ಸಾರ್ವಜನಿಕರಿಗೆ ದಾಖಲೆಗಳನ್ನ ಕೊಡಬೇಕು?
ಮೂವತ್ತು.
ಬರುತ್ತೆ, ನಮಗೆ ಕಾಲ್ ಮಾಡಿ, ನಾವು ಅಟೆಂಡ್ ಮಾಡ್ತೀವಿ ಖಂಡಿತ.
ಆನೇಕಲ್ ತಾಲೂಕು ಯುವ ರೈತನಾಗಿದ್ದೀನಿ ನಾನು. ಒಂದು ತಿಂಗಳಿಂದ ನೋಡ್ತಾ ಇದ್ದೀನಿ, ಎಲ್ಲ ಸೊಸೈಟಿಗಳಲ್ಲೂ ಡಿ ಎ ಪಿ ಸಿಗ್ತಾ ಇಲ್ಲ.